ಎಲ್ರಿಗೂ ನಮಸ್ಕಾರ, ಗುಡ್ ಈವ್ನಿಂಗ್. ಮೀಡಿಯಾ ಫ್ರೆಂಡ್ಸ್ಗೆ ಫ್ರೆಂಡ್ಸ್ಗೆ thanks for being here. Sir ಕೈಯಲ್ಲಿ ಬಾಟ್ಲು, ರಗಡ್ ಲುಕ್ ಅಂದರು. ಅದಕ್ಕೆ ನಮ್ಮ ಫ್ರೆಂಡ್ಸ್ ಅಲ್ಲಿದ್ದಾರೆ ನಾಲ್ಕು ಜನ, ಅವ್ರ ಸ್ಟೇಜ್ ಮೇಲೆ ಬರೋಕ್ಕಾಗಿಲ್ಲ ಅವರಿಗೆ.
ಇಲ್ಲ, ನೆಕ್ಸ್ಟ್ ಕರಿತೀವಿ ನಾವು.
ಓಕೆ, ಯಾ ಯಾ ಸೊ ಅವರಿಂದನೇ ಆ ರಗಡ್ ಲುಕ್ ಬಂದಿರೋ ಸಿನಿಮಾದಲ್ಲಿ. ಅವರೇ ನನ್ನ ಕೈಗೆ ಬಾಟ್ಲ್ ಕೊಟ್ಟಿರೋದು. ಸೊ ಹಾಂ ಹಾಂ
ಬಚ್ಚಿ ಕಂದ್ರಲ್ಲ ಅವರ ಆ ಸೌದೆ ಹೆಂಗೆ ಬಚ್ಚಿ ಕಂದ್ರಲ್ಲ.
ಹಾಂ ಅವರೇ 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 ಅಲ್ಲಿ ಅಲ್ಲಿದ್ದಾರೆ, ನೆಕ್ಸ್ಟ್ ಬರ್ತಾರೆ ನೋಡಿ ಅವರೇ, ಅವ್ರನ್ನ ಕೇಳಿ ಸರ್. ಸರ್ ಅದು ಮಜ್ಜಿಗೆ sir. So from day one ಹೇಳ್ತಿದ್ದೆ ಮ್ಯೂಸಿಕ್ ಡೈರೆಕ್ಟರ್ ಸರ್ಗೆ, ನೋಡಿ ಸರ್ ಈ ಕಂಪ್ಲೀಟ್ ಆಲ್ಬಮಲ್ಲಿ ಈ ಸಾಂಗ್ ತುಂಬ ರೀಚ್ ಆಗುತ್ತೆ ಅಂತ. ಇವತ್ತು ಈ ಥರ ಮಾಸ್ಟರಿಂಗ್ ಆಗಿ ಎಲ್ಲ ಕರೆಕ್ಟಾಗಿ ಈ ಥರ ನೋಡ್ತಿದ್ರೆ I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ. Thank you sir, thank you.
Arun, ಅದು ಕಾರಲ್ಲಿ ಜಾರ್ಬೇಕಾರೆ ಬೆನ್ನಿಗೆ ಏರ್ತೀನಿ.
ಹಾಂ ಬಿದ್ದಿದೆ ಸರ್, ಸ್ವಲ್ಪ ಸ್ಮೂತಾಗಿ ಕಟ್ ಮಾಡಿದ್ದಾರೆ, ಗೊತ್ತಾಗಲ್ಲ. ಹಾಂ ಬಿದ್ದಿದೆ ಸರ್. ಹಾಂ ಅಶೋಕ್ ಸರ್ ಹೇಳ್ತಾ ಇದ್ರು, ಇದು ಸಾವಂದುರ್ಗದಲ್ಲಿ ನಿಂತಿದ್ದಾರೆ, ಇಲ್ಲಿ ಮಳೆಯಲ್ಲೆಲ್ಲ ಮಾಡ್ತಿದ್ದಾರೆ ಅಂತ. I don't feel that way, ನಂದು ಅದು ಪಾರ್ಟ್ ಆಫ್ my job ಅಂತ ಆ ಥರ. ಸರ್ ಹಾಂ ಕೇರ್ಫುಲ್. ಅದು ಏನೋ ಟೈಮಿಂಗ್ ಮಿಸ್ ಆಗಿ ಸ್ಲಿಪ್ ಆಗಿ ಬಿದ್ದಿದೆ ಅಷ್ಟೇ. So thank you.
ಈಗ ಫ್ರೆಂಡ್ಸ್ ಅನ್ನ.
ಎಲ್ಲರಿಗೂ ನಮಸ್ಕಾರ. ಆ, ಮಳೆ ಹನಿ ಸಾಂಗ್ is first ನನ್ನ ಮೈಂಡಲ್ಲಿ ಬಂದಿದ್ದು ಒಂದು ಪೇಂಟಿಂಗ್, ಪೇಂಟ್ ಥರ ಇರಬೇಕು ಒಂದೊಂದು ಫ್ರೇಮ್ಸು ಅಂತ. ಅದೇ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ವಿ ಅಲೆಸ್ ಸರು, ನಾನು ಮತ್ತು ನಮ್ಮ ಡೈರೆಕ್ಟರ್ ಸೇರಿ. ಆ್ಯಂಡ್ ತ್ರೀ ಫೋರ್ ಡೇಸ್ ನಾವು ಮೊದಲೇ ಹೋಗಿ ಸ್ಪಾಟಲ್ಲಿ ಯಾವ ಯಾವ ರೀತಿಯಾಗಿ ಮಾಡಬೇಕು ಅಂತ ತುಂಬ ಹೋಮ್ವರ್ಕ್ ಮಾಡ್ಕೊಂಡ್ವಿ. ಅಲೆಸ್ ಸರು ತುಂಬಾ ಬ್ಯೂಟಿಫುಲ್ ಆಗಿ ಫ್ರೇಮ್ಸ್ ಇಡ್ತೀವಿ. ಎರಡು ಮೂರು ಶೆಡ್ಯೂಲ್ ಆಗಿತ್ತು, ಅದಾದ್ಮೇಲೆ ಈ ಹಾಡು ಬಂದಿದ್ದು. ಸೊ ಅಲೆಸ್ ಸರ್ ಅವರು ಫಸ್ಟ್ ಟೈಮ್ ಅಲ್ವಾ ನಾನು ಕೆಲಸ ಮಾಡ್ತಿರೋದು ಅವ್ರ ಜೊತೆಲಿ. ಸೊ ಅವ್ರ ಫ್ರೇಮ್ ವರ್ಕನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡು ಇದನ್ನ ಡಿಸೈನ್ ಮಾಡಿದೆ. ತುಂಬ ನನಗೆ ಹೆಲ್ಪ್ ಆಯಿತು ಅವರ ಒಂದು ಫ್ರೇಮಿಂಗು. ಓಕೆ, ಈ ಲೈಟಿಂಗು, ಈ ಫ್ರೇಮಿಂಗ್ಗೆ ಯಾವ ರೀತಿಯಾಗಿ ಹೀರೋ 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 ಹೀರೋಯಿನ್ ಯಾವ ರೀತಿಯಾಗಿ ಬ್ಯೂಟಿಫುಲ್ ಆಗಿ ಕಾಣಿಸ್ತಾರೆ, ಒಂದು ಪೇಂಟೆಡ್ ಆ ಸೀರೆಯಲ್ಲಿ, ಆ ಒಂದು ಸ್ಮೋಕಲ್ಲಿ, ಆ ಒಂದೇ ಮನೆಯಲ್ಲಿ. ಒಂದು ಚಾಲೆಂಜ್ ಏನಂದ್ರೆ ಒಂದು ಮನೆಯಲ್ಲಿ ಈ ಸಾಂಗ್ ಕಂಪ್ಲೀಟ್ ಆಗ್ಬೇಕಿತ್ತು, ಅದು ದೊಡ್ಡ ಚಾಲೆಂಜ್ ನನಗೆ. ಆ್ಯಂಡ್ ಇನ್ನೊಂದು, ಈ ಸಾಂಗ್ ಪೂರ್ತಿಯಾಗಿ ಹೇಳಬೇಕು ಅಂದ್ರೆ ಮಳೆ ಹನಿಗೆ ತನ್ನ ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಂತ ಇರೋದು ಹೀರೋಯಿನ್. ಸೊ ಇದೆ. ಆ್ಯಂಡ್ ಅವ್ರನ್ನ ನೋಡೋದಕ್ಕೆ ಹೀರೋ ತುಂಬಾನೇ ಖುಷಿಯಾಗಿ ಆ, ನನ್ನ ಲವರ್ಗೆ ನೋಡ್ಬೇಕು ಅಂತ ಆ ನೈಂಟೀಸ್ ಅಲ್ಲಿ ನೋಡೋದಕ್ಕೂ ಧೈರ್ಯ ಬೇಕು ಅಂತ ಸರ್ ಹೇಳಿದ್ರು, ಕುಡ್ಕೊಂಡ್ ಬರ್ತಿದಾರೆ ಇದು ಹೆಂಡ ಇಲ್ಲ ಅಂತ. ಸೊ ಆ ಧೈರ್ಯಕ್ಕೋಸ್ಕರ ಅವರು ಅವತ್ತು ಕುಡ್ಕೊಂಡ್ ಬರ್ತಾರೆ, ಕ್ಯಾರೆಕ್ಟರ್ ಇರುತ್ತೆ.
ಸರ್. ಆ ಧೈರ್ಯದಗೋಸ್ಕರ ಆ ಕ್ಯಾರೆಕ್ಟರ್ ಹೇಳುತ್ತೆ, ಆ ಕ್ಯಾರೆಕ್ಟರ್ ಹಂಗಿರುತ್ತೆ ಸರ್, ಹೀರೋ ಸರ್ ಅಂತೂ. ಮತ್ತೆ ಆಕ್ಷನ್ ಇದೆ ಸಾಂಗ್ ಅಲ್ಲಿ, ಹೀರೋ ಸರ್ ಅಂದ್ರೆ ಕ್ಯಾರೆಕ್ಟರ್ ಅವ್ರದ್ದು ಆ ಥರನೇ ಇರುತ್ತೆ, ಆ, ಸ್ವಲ್ಪ ರಫ್ ಆಗಿರುತ್ತೆ ಅಂಡ್ ಸ್ಮೂತ್ ಆಗಿರ್ತಾರೆ ನಮ್ಮ ಹೀರೋಯಿನ್. ಸೊ ಒಂದು ಚಾಲೆಂಜ್ ಇದ್ದಿದ್ದು ನನ್ಗದೇ, ಆ, ಒಂದು ಮನೆಯಲ್ಲಿ ಮಳೆ ಜೊತೆಯಲ್ಲಿ ಮಾತಾಡ್ಕೊಂಡು ಆ, ನನ್ನ ಒಂದು ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಂಡು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅಂಡ್ ಎಕ್ಸ್ಪ್ರೆಷನ್ಸ್ ಇರಲಿ ಎಲ್ಲದರಲ್ಲೂ ತುಂಬಾ ಸಾಥ್ ಕೊಟ್ಟಿದ್ದಾರೆ ನನಗೆ ಹೀರೋ ಹೀರೋಯಿನ್ಸ್. ಇವಾಗೂ ನಮ್ಮ ಅರುಣ್ ಸರ್ಗೆ ಇಲ್ಲಿ ಇಲ್ಲಿ ಏಟ್ ಬಿದ್ದಿದ್ದು ನನ್ಗೆ ತುಂಬಾ, ನಾನು ಒಂದು ಶಾರ್ಟ್ ಅಲ್ಲಿ ಓಡ್ ಬಂದು ಕಾರ್ ಮೇಲೆ ನಿಂತ್ಕೋಬೇಕು, ಅದು ಎಷ್ಟು ಒಂದು one twenty five thirty short ಅಲ್ಲಿ ತೆಗ್ದಿದ್ದೀವಿ ಸರ್ ಅದು ನಾವು. ಆ ಶಾರ್ಟ್ ಒಂದ್ಸರಿ ಪಾಸ್ ಆಗ್ಬಿಡೋದು ಕಾರು, ಹೀರೋನೇ ಒಂದ್ ಕಡೆ ಹೋಗ್ಬಿಡೋರು ತುಂಬಾನೇ. ಒಂದ್ಸರಿ ಅಂತೂ ನಾನು ಕಣ್ಣು ಮುಚ್ಕೊಂಡ್ಬಿಟ್ಟಿದ್ದೆ, ಕಟ್ಟೆ ಹೇಳಿಲ್ಲ, ತುಂಬಾ ಭಯ ಆಗ್ಬಿಡ್ತು ನನ್ಗೆ. ಓ ಈ ಶಾರ್ಟ್ ಬಿಟ್ಬಿಡೋಣ ಅಂತ ಅನ್ಸ್ತು. ಹೀರೋ ಸರ್ ಇಲ್ಲ ಸರ್ ಮಾಡ್ಬಿಡೋಣ, ಇನ್ನೊಂದು ಟ್ರೈ ಮಾಡ್ತೀನಿ ಸರ್ ಅಂದ್ರು. ಸೊ ರಿಯಲಿ ಗ್ರೇಟ್ ನಾನು ಅವ್ರ ಜೊತೆಯಲ್ಲಿ ಕೆಲಸ ಮಾಡೋದಕ್ಕೆ. ಅಂಡ್ ಅಲೆಸ್ ಸರ್ ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಈ ಸಾಂಗ್ಗೆ. ಅಲೆಸ್ ಸರೇ ಮೂಲ ಮೂಲ ಒಂದು ಕಾರಣ ನನಗೆ ಈ ಸಾಂಗ್ ಡಿಸೈನ್ ಮಾಡೋದಕ್ಕೆ, ಅವರ lightings. Alex sir, Alex sir, Halesh sir,
Halesh Halesh ನಾನು ಅಲೆಕ್ಸ್ ಯಾರೋ ಅಂತ ಹುಡುಕ್ತಾ ಇದ್ದೀನಿ.
Halesh sir ಅವ್ರಿಗೆ ಯಾವಾಗೂ ನಾನು ಹೆಸರಲ್ಲಿ ಕರೆಯಲ್ಲ, ಸರ್ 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 ಅಂತ ಇರ್ತೀನಿ. Then ನಂದು ಆ, ನಂದು ಅವರು ತುಂಬಾನೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಆ ಒಂದು ಸಿಚುವೇಶನ್ ಅಲ್ಲಿ ಯಾವ ರೀತಿಯಾಗಿ ಸಾಂಗ್ ಇರಬೇಕು ಅಂತ. ಸೊ ತುಂಬಾ ಅದ್ಭುತವಾಗಿ ಮ್ಯೂಸಿಕ್ ಅನ್ನ ಮಾಡಿದ್ದಾರೆ ಸರ್. ಅಂಡ್ ಟ್ರ್ಯಾಕ್ ಬಂದಾಗ ಸರ್ ನಾವು ಮೂರ್ ಜನ ಕೂತ್ಕೊಂಡು ಯಾರಿಗೆ ಹಾಡ್ಸ್ಬೇಕು ಅಂತ ನಾವು ಡಿಸ್ಕಷನ್ ಮಾಡಿದಾಗ ಸರ್ ನಾನೇ ಸರ್ ಫಸ್ಟ್ ಮೊದಲು ಚಿತ್ರಮ್ಮ ಕೈಯಲ್ಲಿ ಹಾಡ್ಸೋಣ ಅಂತ ಹೇಳಿದೆ. ನನಗೆ ತುಂಬಾ ಇಷ್ಟ, ಲೆಜೆಂಡ್, she is legend. ನಾನು ಚಿಕ್ಕ ವಯಸ್ಸಿಂದನೂ ಅವ್ರ ಸಾಂಗು ವಾಹ್ ಒಂಥರ ಅದ್ಭುತ. ಸೊ ಸರ್ಗೂ ಹೇಳೋಣ ಬೇಡ ಅಂತ ಸೆಕೆಂಡ್ ಡೇ ಸರ್ ಚಿತ್ರಮ್ಮನ ಟ್ರೈ ಮಾಡೋಣ, ಯಾಕಂದ್ರೆ ನಾವೆಲ್ಲ ಚಿಕ್ಕ ಕಲಾವಿದ್ರು, ಅವ್ರು ಸಿಗ್ತಾರ ಇಲ್ಲ ಅದೆಲ್ಲ ನನಗೆ ಪ್ಲಾನೇ ಇಲ್ಲ. Then ಸರ್ಗೆ ಹೇಳಿದೆ, ಸರ್ ಚಿತ್ರಮ್ಮಗೆ ನಾನು ಟ್ರೈ ಮಾಡೋಣ ಸರ್, ಏನನ್ನಾಗ್ಲಿ ಟ್ರೈ ಮಾಡೋಣ ಸರ್ ಅಂತ. ಸೊ ಅವ್ರ ಮೈಂಡಲ್ಲಿ ಬಂತು, ಎಸ್ ಚಿತ್ರಮ್ಮ ಮಾಡಿಸ್ಬೋದು ಅಂತ. ಸೊ ತುಂಬಾ ಅದ್ಭುತವಾಗಿ ಹಾಡಿದ್ದಾರೆ. ಅವ್ರ ಬಗ್ಗೆ ನಾನು ಹೇಳೋದಕ್ಕೆ ತುಂಬಾ ಚಿಕ್ಕವನು. ಸೊ ಅವರು ಫೀಲ್ ಕೊಟ್ಟಿರೋದು, ಅವ್ರು ಹಾಡಿರೋ ಸಾಂಗ್ಗೆ ನಾನು ಕೊರಿಯೋಗ್ರಾಫರ್ ಮಾಡ್ತಿದ್ದೀನಿ ಅಂದ್ರೆ I am very lucky. And thank you so much. ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿ ಬೇಕು. Thank you, thank you so much.
Thank you Sadiq. ಇನ್ನು ರಾಣಿ ಭರತ್.
ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ಆ, ಇವತ್ತು ನಮ್ಮ ನೈನ್ಟೀನ್ ನೈಂಟೀಸ್ ಮೂವಿದು ಮಳೆಹನಿ ಸಾಂಗ್ ರಿಲೀಸ್ ಆಗಿದೆ. ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಸಾಂಗ್ ಇದಿಷ್ಟು ಬ್ಯೂಟಿಫುಲ್ ಆಗಿ ಬರೋದಕ್ಕೆ ಅಫ್ಕೋರ್ಸ್ ನಮ್ ಕೊರಿಯೋಗ್ರಾಫರ್ ಸಾದಿಕ್ ಸರ್ ತುಂಬಾನೇ ಎಫರ್ಟ್ ಹಾಕಿದ್ದಾರೆ. ಎವ್ರಿ ಟೇಕ್ ಅಲ್ಲೂ ಬಿಫೋರ್ ನಾನು ಕ್ಯಾಮ್ರಾ ಮುಂದೆ ಹೋಗೋಕ್ಕಿಂತ ಮುಂಚೆ ಸರ್ ನಂಗೆ ಎವ್ರಿ ಸೀನ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು, ಹಿಂಗ್ ಬರ್ಬೇಕು, ಈ ತರ ಹಿಂಗೆ ಅಂತ. ಸೊ ಅದು ನನ್ಗೆ ಸ್ವಲ್ಪ ಹೆಲ್ಪ್ ಆಯ್ತು. ನಾನು ಮುಂಚೆನೆ ರಿಹರ್ಸಲ್ ಮಾಡಿದ್ರಿಂದ ನನ್ಗೆ ಅಷ್ಟು ಆ, ಕಷ್ಟ ಅಂತ ಅನ್ಸ್ಲಿಲ್ಲ ಆಕ್ಟ್ ಮಾಡಕ್ಕೆ. ಅಂಡ್ ಅಫ್ಕೋರ್ಸ್ ನಮ್ ಕ್ಯಾಮ್ರಾಮ್ಯಾನ್ ಹಾಲೆ ಸರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎವ್ರಿ ಫ್ರೇಮ್ ನಾನು ಶಾರ್ಟ್ ಹೋಗೋಕ್ಕಿಂತ ಮುಂಚೆ ನೋಡಿದಾಗ ನನ್ಗೆ ಒಂಥರ ಇನ್ಸ್ಪಿರೇಷನ್ ಆಗ್ತಾ ಇತ್ತು, ಇಷ್ಟು ಸಖತ್ತಾಗಿದೆ ಫ್ರೇಮು, ಸೊ ನಾನು ಇನ್ನೂ ಚೆನ್ನಾಗಿ ಆಕ್ಟ್ ಮಾಡ್ಬೇಕಲ್ಲಿ ಅಂತ. ಅಂಡ್ ನಮ್ director Nandu sir and music director E C Maharaj sir ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ, ಇವಾಗ <laughs> ನೆಕ್ಸ್ಟ್ ಇರೋದು ನಿಮ್ ಕೈಲಿ, ನಿಮ್ ಸಪೋರ್ಟ್ ನಮ್ಗೆ ತುಂಬಾ ಇಂಪಾರ್ಟೆಂಟ್.
ಸೊ ನಮ್ಮ ಮೂವಿ ಗೆಲ್ಲೋದಕ್ಕೆ ನಿಮ್ ಬೆಂಬಲ ತುಂಬಾ ಬೇಕು, ಸಪೋರ್ಟ್ ಮಾಡಿ.
ಅಶೋಕ್ ಅಂತ. ನೈನ್ಟೀನ್ ನೈಂಟಿ ಎಸ್ಗೆ ನಾನು ಒಂದು ಆ್ಯಕ್ಷನ್ ಮೂವಿ ಅಂತ ಒಂದು ಮಾಡಿದೆ. ಒಂದು ಸಾ ಒಂದು ಸಾಂಗಲ್ಲಿ ಈ ಥರ ರೋಪ್ ಮಾಡಿ ಅಂತ ಡೈರೆಕ್ಟರ್ ಹೇಳಿದ್ರು. ಆಯಿತು ಅಂದರು. ಡ್ಯಾನ್ಸ್ ಮಾಸ್ಟರ್ ಬಂದು, ಮಾಸ್ಟರ್ ಈ ಥರ ಮಾಡಿ, ತೆಲುಗಲ್ಲೂ ಒಂಥರ ಮಾಡ್ತಾರೆ, ಎಲ್ಲ ಕಡೆ ಒಂದು ರೋಪ್ ಬರ್ತಾರೆ, ಇದೆಲ್ಲ ಮಾಡ್ತಾರೆ, ನಮ್ದು ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂದರು. ಆಟೋ ಬಂತು, ಆಟೋಯಿಂದ ಹಂಗೇ ತಿರುಗಿ ತಿರುಗಿ ಬರಬೇಕು ಅಂದರು. ಒಂದು ಖುಷಿ ಆಯಿತು, ಆಯ್ ಸೂಪರ್ ಆಗೈತೆ ಸರ್, ಮಾಡೋಣ ಅಂದರು. ಆಮೇಲೆ ಡೈರೆಕ್ಟರ್ ಹೇಳಿದ್ರು, ಸರ್ ಇದು ಮಾಡಿದ್ರೆ ಚೆನ್ನಾಗಿರ್ತದೆ, ಆ್ಯಕ್ಚುಲಿ ಮೂವಿ ಮಳೆ ಬರ್ತಾ ಇರೋ ಟೈಮಲ್ಲೇ ಈ ಥರ ಎಲ್ಲ ಮಾಡ್ತಾರಲ್ಲ ಅಂತ ಒಂದು ಖುಷಿ ಆಯಿತು. ಆಮೇಲೆ ಇನ್ನೊಂದು ಸಾವಂದುರ್ಗದಲ್ಲಿ ಒಂದು ಬೆಟ್ಟದ ಮೇಲೆ ತುದೇ ಬೆಟ್ಟ, ಆ ಬೆಟ್ಟದಲ್ಲಿ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಮನುಷ್ಯನೇ ಇಲ್ಲ. ಆ ಜಾಗದಲ್ಲಿ ನಿಂತ್ಕೊಂಡು ಹೀರೋ ನೋಡ್ತಾ ಇದ್ದಾರೆ ಮಾಡಕ್ಕೆ. ನಾನು ಹೇಳಿದೆ, ಸರ್ ಬೇಡ ಇದೆಲ್ಲ ಮಾಡಬೇಡಿ, ಕೆಳಗೆ ಬಿದ್ದರೆ ಮನುಷ್ಯ ಇರಲ್ಲ, ನನಗೂ ಕೆಟ್ಟ ಹೆಸರು ಬಂದ್ಬಿಡ್ತದೆ ಅಂದ್ರು. ಮಾಸ್ಟರ್ ನಾನು ರೆಡಿ ಇದ್ದೀನಿ ಮಾಸ್ಟರ್, ಯಾಕೆ ಮಾಸ್ಟರ್ ನೀವೆಲ್ಲ ಬೈತೀರಾ, ಎಲಿ ಕ್ಯಾಂಪ್ ಬಂತು, ಇದು ಬಂತು, ಸ್ಟಡಿ ಕ್ಯಾಂಪ್ ಬಂತು, ಕ್ಯಾಮ್ರಾಮನ್ ಬಂದ್ರು, ಮಾಸ್ಟರ್ ಇದೆಲ್ಲ ಬೇಡ ಮಾಸ್ಟರ್, ಇಲ್ಲಿ ನಿಲ್ಸ್ಬಿಡಿ ಸಾಕು, ಇಲ್ಲ ಇಲ್ಲ ಎಡ್ಜಿಗೆ ಹೋಗ್ತೀನಿ ನಾನು ಅಂತ ಡೇಟ್ ಹೀರೋ ಸರ್. ಆಮೇಲೆ ನಾನು ಹೇಳಿದೆ, ಆಯ್ತು ಸರ್ ರೆಡಿ ಸರ್, ನಾನು ಹೋಗ್ಲಾ ಸರ್ ಅಂದೆ. ಮಾಸ್ಟರ್ ನೀವು ಹೋಗ್ಬೇಡಿ, ನಾನೇ ಹೋಗ್ತೀನಿ ಅಂದ್ರು ಹೀರೋ ಸರ್. ರೆಡಿ ರೆಡಿ ಅಂದರು. ನಾನು ಒಂದು ಜಾಕೆಟ್ ಹಾಕ್ಬಿಟ್ಟು ಎಡ್ಜಿಗೆ ಹೋಗಿ ನಿಲ್ಸ್ಬಿಟ್ಟೆ. ಕೆಳಗೆ ನೋಡ್ತೀನಿ, ಡೀಪು ಫುಲ್ಲು ಡೀಪು, ಮೇಲಿಂದ ಬಿದ್ದೆ ಒಂದು ಪೀಸ್ ಪೀಸ್ ಏನು ಸಿಕ್ಕಲ್ಲ, ಆ ಥರ ಜಾಗದಲ್ಲಿ ನಿಂತಿದ್ದಾರೆ. ನಾನು ಇಲ್ಲಿ ಎಲಿಕೆ ಇದು ಬರ್ತದೆ ಅದು ಬರ್ತಾ ಇದೆ ತಿರುಗ್ತಾ ಇದ್ದೆ. ನನಗೆ ಭಯ, ಇಲ್ಲಿ ಎಲ್ಲಿ ಮನುಷ್ಯ ಏನಾಯ್ತಾರೋ ನನಗೆ ಒಂದು ಭಯ, ಫಸ್ಟೇ ಭಯ ಫಸ್ಟು ನನಗೆ. ಈ ಥರ ಎಲ್ಲ ನಿಂತ್ಕೊಂಡು ರೆಡಿ ಮಾಡ್ತಾನೆ ಇದ್ದಾರೆ. ಆಮೇಲೆ ಕ್ಯಾಮ್ರಾಮ್ಯಾನು ಇವರು, ಮಾಸ್ಟರ್ ಏನು ಮಾಸ್ಟರ್ ಎಜ್ಜೆ ಹೋಗ್ಬಿಟ್ಟಿದ್ದಾರೆ, ಏನು ಮಾಡೋದು ಇವಾಗ ಅಂದ್ರು. ಸರ್ ಯಾರು ಭಯ ಬೀಳ್ಬೇಡಿ ಸರ್, ಹೀರೋ ಆ ಲೆವೆಲ್ ಮಾಡ್ತಾ ಇದ್ದಾರೆ ಅಂದ್ರೆ ಖುಷಿ ಪಡ್ಬೇಕು ನಾವು, ಯಾವ ಹೀರೋ ಅದು ಮಾಡಲ್ಲ. ಆಮೇಲೆ ರೋಪ್ಗಳು ಕಟ್ಟಿ ಅದು ಕಟ್ಟಿ ಗಟ್ಟಿಯಾಗಿ ಇಟ್ಕೊಂಡಿದ್ರಿ, ಮಾಡ್ತಾ ಇದ್ದಾರೆ ಆ್ಯಕ್ಟಿಂಗು ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ರು. ನನ್ಗೆ ಗೊತ್ತಿರೋ ಥರ ಒಬ್ಬ ಹೀರೋ ಸಾರು ಈ ಥರ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ನನ್ಗೆ ಖುಷಿ ಆಯ್ತು. ಆ್ಯಕ್ಚುಲಿ ಯಾವುದಾದ್ರು ರೋಪ್ ಕೊಡ್ತೀವಿ, ಬಾಹುಬಲಿ ನೋಡ್ತೀರಾ, ಇದು ಮಾಡ್ತೀರಾ, ಗ್ರೀನ್ ಮ್ಯಾಟ್ ಹಾಕ್ತೀರಾ, ಇಲ್ಲಿ ಇಲ್ಲಿ ಮಾಡ್ತಾರೆ, ಈ ತುದಲ್ಲಿ ನಿಂತ್ಕೊಂಡ್ಬಿಟ್ಟಿದಾರಲ್ಲ, ಇಲ್ಲಿ ಗ್ರೀನ್ ಮ್ಯಾಟ್ ಇಲ್ಲ, ಏನು ಮ್ಯಾಟ್ ಇಲ್ಲ, ಏನಿಲ್ಲ, ಎಜ್ಜಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನು ಮಾಡೋದು? ಆಯ್ತು ಆಯ್ತು ರೆಡಿ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಸರ್. ನನಗೆ ಸಾಥ್ ಕೊಟ್ಟರು ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ನಮ್ಮ ಡ್ಯಾನ್ಸ್ ಮಾಸ್ಟ್ರು, ನಮ್ಮ ಪ್ರೊಡ್ಯೂಸರ್ಸು ನಮಗೆಲ್ಲ ಸಾಥ್ ಕೊಟ್ಟಿದ್ದಾರೆ. ನಾನು ಒಂದು ಆಸೆ ಪಟ್ಟು ಈ ಪಿಕ್ಚರ್ ಜಯ ಆಗಲಿ ಅಂತ ನಾನು ಭಲೇ ಖುಷಿ ಪಡ್ತಾ ಇದ್ದೀನಿ ಸರ್. Thanks.
ನೀವು ಎಕ್ಸ್ಪ್ಲೈನ್ ಮಾಡೋ ಪರಿಣಾಮ.
ಹಾಂ, ನಮಸ್ಕಾರ ಸರ್ ಎಲ್ಲರಿಗೂ. ಇದು ನನ್ನ ಮೊದಲನೇ ಹಾಡು sir. First sir, ನಾನು ಫಸ್ಟ್ ಟೈಮ್ ಬರೆದಿರೋ ಸಾಂಗ್ ಇದು. ಇಲ್ಲ ಸರ್. ಹಾಂ ಸರ್, ಆ್ಯಕ್ಚುಲಿ ನಾನು ಬಂದಿದ್ದು ಬೇರೆ ಸಾಂಗ್ ಸರ್, ಮಸಣ ಗರ್ಭದಿ ಅರಳೋ ಹೂಗಳೇ ಅಂತ ಆ ಸಾಂಗ್ ಇದೆ, ಅದಕ್ಕೆ ನನ್ನ ಕರೆಸಿದ್ದು ಆ್ಯಕ್ಚುಲಿ. ಇದು ಬ ಬೇರೆಯವ್ರು ಬರೆದಿದ್ರು. ಆ ಮೊದಲನೇ ಸಾಲುಗಳು ಅದನ್ನ ಸ್ವಲ್ಪ ಬರ್ಕೊಡ್ತಾ ಇದ್ದೀನಿ. ಅವಕಾಶ ಕೊಟ್ಟಿದ್ದು ನಮ್ಮ ಫ್ರೆಂಡು ಕೋ ಡೈರೆಕ್ಟ್ರು ಅರುಣ್ ಅವರು, thanks Arun. ಆಮೇಲೆ ನಂದು ಸರ್ ಕತೆ ಹೇಳೋ ರೀತಿ ಚೆನ್ನಾಗಿದೆ ಸರ್ ಹಾಡು ಬರೆಯೋದಕ್ಕೆ.
ಡೀಟೇಲ್ ಆಗಿ ಹೇಳ್ತಾರೆ ಕಂಪ್ಲೀಟಾಗಿ. ಆ ಸೀನ್ ಬೈ ಸೀನ್ ಅದು ಎಕ್ಸ್ಪ್ಲೇನ್ ಮಾಡೋವಾಗಲೇ ಆ್ಯಕ್ಚುಲಿ ಅದರಲ್ಲೇ ಇತ್ತು ಪದಗಳು, ಅವ್ರು ಹೇಳೋ ಇದರಲ್ಲೇ ಪದಗಳಿತ್ತು. ಆ ಪದಗಳನ್ನೇ ಅವ್ರು ಜೋಡಿಸ್ಕೊಟ್ಟಿದ್ದು ಅಷ್ಟೇ, ಅದು ಇನ್ನೇನು ಬೇರೆ ಕೆಲಸ ಮಾಡಿಲ್ಲ ನಾವು. ಚೆನ್ನಾಗಿ ಹೇಳ್ತಾರೆ ಕಥೆ ಇವರು ನಮ್ಮ ಸ್ಕಂದ ಸರ್ ಅವರು, ಮತ್ತು ಮ್ಯೂಸಿಕ್ ಡೈರೆಕ್ಟ್ರು ನನ್ನ ಮಹಾರಾಜ್ ಸರ್ ತುಂಬ ಫ್ರೀಡಮ್ ಕೊಡ್ತಾರೆ ಬರೆಯೋ ಟೈಮಲ್ಲಿ, ತುಂಬ ಫ್ರೀಡಮ್ ಕೊಡ್ತಾರೆ ಸರ್. ನಿಮ್ಮ ಹತ್ರ ತುಂಬ ಇನ್ನೂ ಚೆನ್ನಾಗಿ ಮಾಡಿಬೋದು ಸಾಂಗ್ಸ್ ತಂದು ಗೊತ್ತಿದ್ದೀವಿ. Thank you sir.
Thank you. ಇನ್ನು ಅಶೋಕ್ ಸರ್, ಅಶೋಕ್ ಅವರು ಟೀಮ್ ಬಗ್ಗೆ ಏನ್ ಹೇಳ್ತಾರೆ?
ಎಲ್ಲರಿಗೂ ನಮಸ್ಕಾರ. ನಾನು ಮಾಡಿದ ಸಿನಿಮಾ ಸೂಪರ್ ಹಿಟ್ ಸಿನಿಮಾಗಳೇ ಮಾಡಿದ್ದೀನಿ. ಅದೇ ಥರ ಈ ಸಿನಿಮಾನೇ ಗೆಲ್ಲಬೇಕಂತ ನನ್ನ ಆಸೆ. ಆಮೇಲೆ ನಿಮಗೆಲ್ಲ ಗೊತ್ತಿರ್ಬೋದು, ನಾನು ಮಾಡಿದ ಸಿನಿಮಾ ಅಂದರೆ ಮುಂಗಾರು ಮಳೆ ಆಗಲಿ, ಚೆಲುವಿನ ಚಿತ್ರ ಆಗಲಿ, ರಂಗಿತರಂಗ ಆಗಲಿ, ಸಂಜು ಗೀತ, ಮೈನಾ, ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಅದೇ ಥರ ಗೆಲ್ಲಬೇಕು ಸಿನಿಮಾ. ಆಮೇಲೆ ಈ ಸಿನಿಮಾದಲ್ಲಿ ನನಗೆ ಪರಿಚಯ ಇದ್ದಿದ್ದು ಮ್ಯಾನೇಜರ್ ಮಂಜು ಅಂತ. ನಾನು ಅವರು ಭಾಳ ಕ್ಲೋಸು. ಅವ್ರೇನು ಮಾಡಿದ್ರು, ಇಲ್ಲ ಈ ಸಿನಿಮಾ ಮಾಡಬೇಕು, ಈ ಥರ ನೀವು ಹೆಲ್ಪ್ ಮಾಡ್ಬೇಕು, ಅಪ್ಪ ನಂಗೆ ಕಾಲಾಗಲ್ಲ, ಕೂತ್ಕೊಂಡು ಮಾಡ್ಕೊಡ್ತೀನಿ, ಏನು ಬೇಕು, ಆಮೇಲೆ ರಿಸ್ಕ್ ಕೊಡಬೇಡಿ ನನಗೆ, ನಂಗೆ ಟೈಮ್ ಕೊಡಬೇಕು, ದುಡ್ಡು ಕೊಡಬೇಕು, ಹಂಗಿದ್ರೆ ಮಾಡ್ತೀನಿ. ಇಲ್ಲ ನಾನು ಫಸ್ಟೇ ಹೇಳ್ಬಿಟ್ಟೆ, ನಂಗೆ ಟೈಮು ದುಡ್ಡು ಕೊಟ್ಟರೆ ಮಾಡ್ತೀನಿ, ಇಲ್ಲ ನಾನು ಮಾಡೋಣ ಅಂತ ಡೈರೆಕ್ಟ್ರಿಗೆ ಹೇಳಿದೆ. ಅಣ್ಣ ಮಾಡಿ ಮಾಡಿ ಮಾಡಿ. ಆಮೇಲೆ ನಾವು ಸೀದಾ ನಾನು ಕ್ಯಾಮ್ರಾಮನ್ ಸಾರು, ಡೈರೆಕ್ಟರ್ ಸಾರು ಗದಗ ಹೋದೋ. ಗದಗ ಹೋದಾಗ ಆ ಮನೆ ಆಲ್ರೆಡಿ ಆ ಮನೆ ನಾನು ಮಾಡಿದ್ದೆ, ವರ್ಕ್ ಮಾಡಿದ್ದೆ, ಗಾನಯೋಗಿ ಪಂಚಾಕ್ಷರಿ ಗವಾಯಿ ಅಂತ. ಆವಾಗ ಆ ಮನೆ ಮುಂದೆ ಪಾಳು ಬಿದ್ದು ಏನಿಲ್ಲ, ಒಂದು ಅರವತ್ತು ನಲ್ವತ್ತು ಮುಂದೆ ಜಾಗ ಖಾಲಿ ಇತ್ತು. ಆಮೇಲೆ ಕ್ಯಾಮ್ರಾಮನ್ ಸರ್ ಇಲ್ಲಿ ಏನು ಮಾಡ್ತೀರ ಕನ್ಕಣ, ಏನು ಮಾಡೋಣ ಅಂದರು. ಒಂದು ಅರ್ಧ ಗಂಟೆ ನಿಂತ್ಕೊಂಡು ನೋಡಿದೆ ಅಷ್ಟೇ. ನೋಡ್ಬಿಟ್ಟು ಫಸ್ಟ್ ಈ ಮನೆ ಕಾಂಪೌಂಡ್ ಆಗಬೇಕು ಅಂದೆ. ಆ ಓನರು ಆಯಿತು ಮಾಡಿಕೊಡ್ತೀನಿ ಅಂತ ಮಾಡಿದ್ರು. ಏನು ಮಾಡ್ಬೇಕಂದ್ರೆ, ಸರಿ ನಡೀರಿ ಸರ್ ಹೋಗೋಣ ಅಂದೆ. ಒಂದು ಏನು ಹಂಗೆ ಹೋಗೋಣ ಅಂತಾರೆ, ಏನು ಮಾಡ್ತೀರಿ ಇಲ್ಲಿ? ನಾನು ಮಾಡ್ತೀನಿ ಬನ್ನಿ ಸರ್. ಆಮೇಲೆ ಕ್ಯಾಮ್ರಾಮನ್ ಸರ್ ಹೇಳಿದ್ರು, ನನಗೆ ಈ ಥರ ಈ ಥರ ಬೇಕು ಅಂದರು. ಆಮೇಲೆ ನೋಡಿದೆ, ಈ ಖಾಲಿ ಇದೆ, ಫುಲ್ ಎಂಟಿ ಇದೆ, ಮಣ್ಣು, ಬರೀ ಮಣ್ಣು, ಇದು ಎಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಸಿ, ಟೈಲ್ಸ್ ಹಾಕಿಸಿ, ಬಾವಿ ಮಾಡಿ, ಕೊ ತುಳಸಿ ಕಟ್ಟೆ, ಕೊಳಾಯಿ, ಆಮೇಲೆ ಅದ್ರಲ್ಲಿ ಅಲ್ಲಿರೋ ಐಟಮ್ ಎಲ್ಲ ನಾನು ಹಾಕಿದ್ದೆ. ಎರಡು ತೆಂಗಿನ ಮರ ಕಟ್ ಮಾಡ್ಕೊಂಬಂದು ಟ್ರ್ಯಾಕ್ಟ್ರಲ್ಲಿ ಅದನ್ನು ಡ್ರಿಲ್ ಹಾಕಿ, ಅಲ್ಲಿ ಊತಿ ಗೊಬ್ಬರ ಹಾಕಿ, ಅದಕ್ಕೆ ಶಾಸ್ತ್ರ ಎಲ್ಲ ಮಾಡಿ, ಹಾಲು ಕಾಸು ಎಲ್ಲ ಹಾಕಿ ಶಾಸ್ತ್ರ ಮಾಡಿ, ಯಾಕಂದರೆ ಕಟ್ ಮಾಡಿ ಹಂಗೆ ಇಡಬಾರ್ದು, ಎಲ್ಲ ಮಾಡಿದೆ. ತುಂಬ ಚೆನ್ನಾಗಿ. ನನಗೇನು ಗೊತ್ತಾ, ನೀವೆಲ್ಲ ಇದ್ದೀರ, ನನಗೇನು ಭಯ ಇಲ್ಲ, ಎಲ್ಲ ಗೊತ್ತಿರೋರೆ, ನನಗೇನು ಯಾರು ಇಲ್ಲಿ ಹೊಸಬ್ರೆ ಅಂತಿಲ್ಲ. ಪಿಕ್ಚರ್ ಗೆಲ್ಲಬೇಕು, ಪ್ರೊಡ್ಯೂಸರ್ ಸೇಫ್ಟಿ ಆಗಬೇಕು, ಡೈರೆಕ್ಟರ್ ಒಳ್ಳೆ ಹೆಸರು ಬರಬೇಕು, ಕ್ಯಾಮ್ರಾಮನ್ ಸರ್ ಒಳ್ಳೆ, ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಮಳೆ, ಎಲ್ಲಿ ನೋಡಿದ್ರು ಬಿಸಿಲು ಜಾಸ್ತಿ ಅಲ್ವಾ, ನೀರು ಭಾಳ ಕಷ್ಟ ಅಲ್ಲಿ. ಆದರೂ ನಾವು ನೀರು ಹಂಚಿ ಎಲ್ಲ ಮಾಡ್ದೋ. ಆಮೇಲೆ ಎಲ್ಲ ಸೆಟಪ್ ಮಾಡಿರೋದೆ, ಯಾರೇನು ರೆಡಿಯಾಗಿ ಇಟ್ಕೊಂಡಿರಲ್ಲ, ನಮ್ಗೇನು ಬೇಕಾ ಇವ್ರು ಏನು ಕೇಳ್ತಾರೋ ರೆಡಿ ಮಾಡಿಕೊಟ್ಟಿದ್ದೀನಿ, ಅವ್ರಿಗೂ ಖುಷಿಯಾಗಿದೆ. ನಾವು ಇಡೀ ಸಿನಿಮಾ ಒಂದು ದಿವಸ ನಾವು ಮುನ್ಸ್ಕೊಂಡಿಲ್ಲ, ಎಲ್ಲರ ಮುಂದೆ ಹೇಳ್ತೀನಿ, ನಾವು ಜಗಳ ಆಡಿಲ್ಲ, ಒಂದು ಫ್ಯಾಮ್ಲಿ ಥರ ಮಾಡಿದ್ದೀವಿ. ಆ ವಯಸ್ಸಲ್ಲಿ ಅವ್ರು ಚಿಕ್ಕವರೇ ಇರ್ಬೋದು, ನಾನು ದೊಡ್ಡವನು ಅದಲ್ಲ, ವರ್ಕಲ್ಲಿ ವರ್ಕೆ, ನಿನ್ನ ವರ್ಕ್ ನಿಂದು, ನನ್ನ ವರ್ಕು ನಂದು. ಅವ್ರು ಕ್ಯಾಮ್ರಾಮನ್ ಸರ್ ಏನು ಹೇಳ್ತಾರೋ ಅವ್ರಿಗೆ ಪಕ್ಕ ಮಾಡ್ಕೊ. ಈ ಪಿಕ್ಚರ್ ಹಾಕಿರೋ ಸ್ಮೋಕು ನಾನು ಯಾವ ಸಿನಿಮಾದಲ್ಲೂ ಹಾಕಿಲ್ಲ.
ನನ್ನ ಸರ್ವೀಸಲ್ಲಿ ಈ ಸಿನಿಮಾಗೆ ಯೂಸ್ ಮಾಡೋ ಸಾಂಬ್ರಾಣಿ ಇಜ್ರ ಆಗಲಿ ಸಖತ್ತಾಗಿ ಯೂಸ್ ಮಾಡಿದ್ರೆ ನನಗೆ ಬೇಕೇ ಬೇಕು. ಪ್ರೊಡ್ಯೂಸರ್ಗೆ ನನಗೆ ಅವೆಲ್ಲ ಇಲ್ಲ ರೀ, ನಂಗೆ ಬೇಕು, ದುಡ್ಡು ಬೇಕು, ಸಾಂಬ್ರಾಣಿ ಬೇಕು. ಐವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಸುರಿದಿದೆ ಸುರಿದಿದೆ ಹಾಗೆ ಎಫೆಕ್ಟ್ ಕಾಣುತ್ತೆ ನೋಡಿ. ಇವಾಗ ದುಡ್ಡು ಕೊಡುವಾಗ ಅಯ್ಯೋ ಅನ್ಸ್ಬೋದು, ಸಿನಿಮಾ ನೋಡಿದಾಗ ಏ ಇನ್ನೂ ಸ್ವಲ್ಪ ಕೊಡ್ಬೋದು ಚೆನ್ನಾಗಿ ಮಾಡ್ರ ಅನ್ನೋದು. ಅದಕ್ಕೆ ಹೇಳೋದು, ಸಿನಿಮಾದಲ್ಲಿ ಕಾಣುತ್ತೆ, ಇಲ್ಲೇನು ಕಾಣಲ್ಲ. ತಿನ್ಬಿಡ್ಬೋದು, ಊಟ ಮಾಡ್ಬೋದು, ಆಗೋಬೋದು. ಸಿನಿಮಾಲ್ಲಿ ಕಾಣುತ್ತೆ. ಅವಾಗ ಪ್ರೊಡ್ಯೂಸರ್ ಏ ಇಲ್ಲ ಚೆನ್ನಾಗಿ ಮಾಡೋನೆ, ಏ ಇನ್ನೂ ಕೊಡ್ಬೋದಾಯಿತು ಅಂತ ಅವ್ರಿಗೆ ಬರಬೇಕು. ಅದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಿಮ್ಮ ಆಶೀರ್ವಾದ, ಜನರ ಆಶೀರ್ವಾದ ಇದ್ದೇ ಇರ್ತದೆ ಅಂತ ನನಗೆ ನಂಬಿಕೆ ಇದೆ.
ಸಿನಿಮಾದ ಅರ್ಧ ಬಜೆಟ್ ನಿಮಗೆ ಆಗಿದೆ ಅನ್ಸುತ್ತೆ.
ಆ ಖಂಡಿತ ಆಗಿರ್ತದೆ. ಅದರಲ್ಲಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಒಂದು ಕಡೆ ಮ್ಯಾನೇಜರ್ ಏನಣ್ಣ ಕಾಸು ಕೊಡ್ತಾನೆ ಇದ್ದೀನಿ ಖಾಲಿ, ಏ ಅವೆಲ್ಲ ಗೊತ್ತಿಲ್ಲ, ಹೋಗಿ ಕ್ಯಾಮರಾಮನ್ ಸರ್ಗಳು. ಅವರು ಕ್ಯಾಮರಾಮನ್ ಸರ್ ನನಗೆ ಒಳ್ಳೆ ಸಾಂಬ್ರಾಣಿ ಹಾಕು, ಕೆಮ್ಮು ಬರಬಾರ್ದು, ಕೆಮ್ಮು ಬರಬಾರ್ದು ಕಣ್ಕಣ ನಂಗೆ ಆಗಲ್ಲ ಅಂತ ಇವ್ರು ಹೇಳ್ತಾರೆ. ಅವ್ರು ನೋಡಿದ್ರೆ ಕಮ್ಮಿ ತಗೊಂಬ ಅಂತ ಅವ್ರು, ನಾನು ಹೇಳ್ದೆ ಅವೆಲ್ಲ ಮಾಡಲ್ಲ, ನನಗೆ ಹಿಂಗೆ ಬೇಕು ಹಂಗೆ ಮಾಡ್ಕೊಟ್ಟಿದ್ದೀನಿ. ನಂಗೆ ತುಂಬ ಖುಷಿ ಆಯಿತು. ಆ ಮನೆ ಗದಗ ಮನೆ ಮಾತ್ರ ಇವಾಗ ನೋಡಿ ಹೆಂಗೆ, ಇವಾಗ ನೋಡಿ ಮುಂದ್ಗಡೆ ಐದು ಪೈಸೆ ಏನು ಐಟಮ್ ಇಲ್ಲ ಅಲ್ಲಿ, ಎಲ್ಲ ತೆಗೆದ್ಬಿಟ್ಟಾರೆ.
ಗಾನಯೋಗಿ ಆದ್ಮೇಲೆ ಈಗ್ಲೇನೆ ಮಾಡಿದ್ದು.
ಹಾಂ ಹೌದು, ಗಾನ ಗಾನ ಏನು ಮಾಡಿದ್ರು ಒಳಗಡೆ ಏನು ಮಾಡಲಿಲ್ಲ, ಆ ಆಚೆ ಮಾತ್ರ ಗಿರೀಶ್ ಕಾರ್ನಾಡ್ದು ಲೋಕೇಶ್ ಅವ್ರದ್ದು ಅಲ್ಲಿ ಭಜನೆ ಥರ ಒಂದು ಅದು ಅಷ್ಟೇ ಮಾಡಿದ್ದು. ನಾವು ಗದಗಲ್ಲಿ ಒಂದು ಸೆಟ್ ಹಾಕಿದ್ರು ಆಶ್ರಮ, ಅಲ್ಲಿ ಆಶ್ರಮ ಕಾಡಲ್ಲಿ ಹಾಕಿದ್ದು ಅದು. ಅದೊಂಥರ ಮಜಾ ಆಯಿತು ಬಿಡಿ.
ಆಕ್ಚುಲಿ ಟೀಸರ್ ನೋಡಿದ್ಮೇಲೆ ಸರ್ ದುನಿಯಾ ವಿಜಯ್ ಸರ್ ಮಾಡ್ತಿದ್ದಾರೆ ನಮ್ದು ಟೀಸರ್ ನೋಡ್ಕೊಂಡು ಆ ಮನೆ.
ಆಗ ಆ ಮನೆ ಮನೆ ಸಕ್ಕತ್ತಾಗಿದೆ ಮನೆ, ನೂರ ಒಂದು ಬಾಗಿಲು ಮನೆ ಅದು. ಅದೇ ಥರ ಮನೆ ಬೆಳಗಾಮಲ್ಲಿದೆ, ವೀರಪ್ಪ ನಾಯಕ ಅಂತ ಒಂದು ಸಿನಿಮಾ ಮಾಡಿದೆ, ಅಲ್ಲಿ ಒಂದು ಮನೆ ನೂರ ಒಂದು ಬಾಗಿಲು ಅದು ಮನೆ. ಅವರು ಸಂಗೊಳ್ಳಿ ಹಿಡ್ಕೊಟ್ಟವ್ರ ಮನೆ ಅಂತ ನಮಗೆ ಬೇಕಾಗಿಲ್ಲ, ಅಲ್ಲಿ ನೂರ ಒಂದು ಬಾಗಿಲು ಮನೆಯೇ. ಆ ಕಡೆ ಮನೆಗಳು ಸಕ್ಕದೇ ಇರ್ತವೆ, ಹಂಗೆ ಕೆಲಸ ನನಗೆ ಇರ್ತದೆ ನಮಗೆ.
ವಾಡ ಅಂತ ದೇಸಾಯಿ.
ಆ ವಾಡೆ ವಾಡೆ ಒಂದು ವಾಡೆ ಮನೆ ಅಂತ.
ಆದ್ರೆ ಕನಕರಾಜ್ ಕಾಲ್ ಯಾವಾಗ ಏಟ್
ಅಣ್ಣ ನನಗೆ ಸೈಲು ಅಂತ ಮೂವಿ ಮಾಡಿದೆ ಮೂನಾರಲ್ಲಿ, ಮುನಾರಲ್ಲಿ ಒಂದು ತಿಂಗಳು ಅಲ್ಲೇ ಇದೆ. ಡಾಕ್ಟ್ರು ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡಿದ್ರು. ಆ ಟೆನ್ಷನ್ಗೆ ನಾನು ಟ್ಯಾಬ್ಲೆಟ್ ಕುಡ್ದಿಲ್ಲ. ಈ ಕೆ ವರ್ಕಲ್ಲಿ ನಾನು ವರ್ಕ್ ವರ್ಕು ಅಂತ ಇದು ಮಾಡಿಕೊಂಡು ಟ್ಯಾಬ್ಲೆಟ್ ಕುಡಿದ್ರೆ ಆ ಮನೆ ಇಲ್ಲಿ ಬೆಂಗಳೂರು ಬಂದಮೇಲೆ ನಾನು ಜಾಸ್ತಿ ಮೂವತ್ತೈದು ಸಿನಿಮಾ ಮಾಡಿದ್ದೀನಿ ರಾಕ್ಲೈನ್ ಸರ್ ಕಂಪ್ನೀಲಿ. ಎಸ್ ನಾರಾಯಣ ಅವ್ರದ್ದು ಒಂದು ಇಪ್ಪತ್ತಾರು ಸಿನಿಮಾ ಮಾಡಿದ್ದೀನಿ ಆ ಕಂಪ್ನೀಲಿ. ಇಲ್ಲಿ ಬಂದಮೇಲೆ ಡಕೋಟಾ ಪಿಕ್ಚರ್ ಅಂತ ಒಂದು ಸೆಟ್ ಹಾಕ್ಬೇಕಾಯ್ತು ಮೈಸೂರಲ್ಲಿ, ಹಾಕಿದೆ ಎಲ್ಲ. ಹಾಂ ಅದೆಲ್ಲ ಆಯಿತು, ಮುಗೀತು. ಅದು ಮುಗಿದು ಇನ್ನೇನು ಒಂದು ಸಾಂಗ್ ಬ್ಯಾಲೆನ್ಸ್ ಇತ್ತು, ಐಟಮ್ ಸಾಂಗು. ಕಾಲು ನೋವು ಜಾಸ್ತಿ ಆಯಿತು. ಹಾಸ್ಪಿಟ್ಲಿಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದ ತಕ್ಷಣ ಇಲ್ಲ ಕಾಲು ತೆಗಿಯಬೇಕು, ಟ್ವೆಂಟಿ ಫೋರ್ ಅವರ್ ಟೈಮು ಕೊಟ್ಟರು. ಆಮೇಲೆ ಜಗ್ಗೇಶ್ ಸರ್ ಫೋನ್ ಮಾಡಿ ಕಾಲು ತೆಗಿಬೇಡ ಅಂದರು. ಇಲ್ಲ ಆಗಲ್ಲ ಅಂತ, ಆಗಲ್ಲ ಅಂದ್ಬಿಟ್ಟು ತೆಗೆದ್ಬಿಟ್ರು. ತೆಗೆದು ಒಂದು ಹದಿನೈದು ದಿವಸ ಬಿಟ್ಟು ಆ ಸಾಂಗ್ ಹೋಗಿ ಐಟಮ್ ಸಾಂಗ್ ಸೆಟ್ ಹಾಕಿ ಫಿನಿಶ್ ಮಾಡಿದೆ. ಅದು ರಾಕ್ಲೈನ್ ಅವ್ರದ್ದು ಫಿನಿಶ್ ಮಾಡಿದೆ. ಅಲ್ಲಿಂದ ನನಗೆ ಬರೀ ನಾನು ಯಾರು ನಂಬ್ತೀರೋ ಗೊತ್ತಿಲ್ಲ, ನಿಕ್ಕರ್ ಹಾಕ್ಕೊಂಡೆ ಸೀದಾ ಚಿಕ್ಕಮಂಗ್ಳೂರಿಗೆ ಹೋಗಿ ಸಾಂಗ್ ಸೆಟ್ ಹಾಕ್ದೆ, ಅಂಬಾಜೆಡ್ ಅಂತ ಒಂದು ಸಿನಿಮಾ.
ಆ ಗಾಡಿ ನಿಕಲ್ಲೇ ಹೋದೆ ನಾನು, ಬರಲ್ಲ ಅಂತ. ಅಲ್ಲಿ ಹೋದಾಗ ಏನು ಹೈದರಾಬಾದ್ಗೆ ಹೋಗಿದ್ದೆ. ಹೈದರಾಬಾದಲ್ಲಿ ಹೋಗಿ ರಾಮೋಜಿ ಫಿಲ್ಮ್ ಸಿಟಿ ಸೆಟ್ ಹಾಕಿದೆ. ಅವರು ಅವ್ರೇನು ಗೊತ್ತಾ ತೆಲುಗಲ್ಲಿ, ಏ ఏమయ్యా మా ఇంట్లో మగోళ్ళు ತಿಂದು ತಿಂದು ಬುದ್ಕೊಂತಾರೆ, ಒಂದು ಕಾಲಿನ ಬಂದು ಇಲ್ಲಿ ಕೆಲಸ ಮಾಡ್ತಾನೆ ಸಿಟಿಯಲ್ಲಿ ಅಂತ ಎಲ್ಲರೂ ಕ್ಲಾಸ್ ಮಾಡಿದಲ್ಲಿ. ಆಮೇಲೆ ನನಗೆ ಉಪ್ಪಿ ಸಾರು ಫೋನ್ ಮಾಡಿ, ಪ್ರೇಮ ಅವ್ರಿಗೆ ಫೋನ್ ಮಾಡಿ, ಬಾರೋ ಇಲ್ಲ ಮನೆಗೆ ಬಾ ಅಂದರು. ಇಲ್ಲ ಲೊಕೇಶನ್ಗೆ ಬಾ ಅಂದರು. ಬಂದೆ, ಉಪ್ಪಿ ಸಾರು ಕರ್ಕೊಂಡೋಗಿ ಆ ಡಾಕ್ಟ್ರಿಗೆ ಫೋನ್ ಮಾಡಿ ಎರಡು ಲಕ್ಷ ರೂಪಾಯಿ ಕೊಟ್ಟು ಕಾಲು ಹಾಕ್ಸಿದ್ರು. ಈಗ ಅವರಿಂದ ನಾನು ನಡೀತಾ ಇದ್ದೀನಿ, ಅವ್ರ ಹೆಸರು ಹೇಳ್ಕೊಂಡು ಬದುಕ್ತಾ ಇದ್ದೀನಿ.
ಎಷ್ಟು ಸಿನಿಮಾ ಎಷ್ಟು ಸಿನಿಮಾ ಆಯ್ತು ಕನಕರಾಜ್?
ನನಗೆ ಆ ಸಿನಿಮಾ ಆಗಿದೆ, ಒಂದು ಮುನ್ನೂರು ನಾನ್ನೂರು ಆಗಿದೆ.
ಎಷ್ಟು ವರ್ಷ?
ಎಂಬತ್ಮೂರಲ್ಲಿ ನಾನು ಬಂದೆ. ಎಂಬತ್ಮೂರಲ್ಲಿ ಬಂದಾಗ ನಿಮ್ಗೆ ಗೊತ್ತಿರ್ಬೇಕು, ಆವಾಗೆಲ್ಲ ನಮ್ಮ ಚಿಕ್ಕಪ್ಪರೆಲ್ಲ ಭಾಳ ಪರಿಚಯ, ಮೂರ್ತಿ ಎ ಎಸ್ ಮೂರ್ತಿಯವರು, ಗಣಪತಿ ಅವರೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಆವಾಗ ವಿಜಯ್ ಚಿತ್ರ, ರೂಪತಾರ ಎಲ್ಲ ಇತ್ತು. ಅವಾಗೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ಅವಾಗ ನಾನು ಸೆಟ್ಟಲ್ಲಿ ಕೆಲಸ ಮಾಡ್ತಿದ್ದೆ, ಪ್ರೊಡಕ್ಷನ್ ಬಾಯ್ ಮಾಡಿದ್ದೀನಿ, ಸೆಟ್ ಹೆಲ್ಪರ್ ಮಾಡಿದ್ದೀನಿ, ಕೆಳಗಿಂದ ಮೇಲೆ ಬಂದಿದ್ದೀನಿ. ನಾನು ಏಕ್ದಮ್ ಆಡೇಟ್ ಆಗಿಲ್ಲ. ಹೆಲ್ಪರ್ ಕೆಲಸ ಮಾಡ್ಕೊಂಡು ನಾನು ಏಕ್ದಮ್ ಎಲ್ಲ ಭಾಷೆ ಸಿನಿಮಾ ವರ್ಕ್ ಮಾಡಿದ್ದೀನಿ. ನನಗೆ ಅದೇ ಖುಷಿ. ನನಗೆ ನಿಮ್ಮಂಥವ್ರ ಆಶೀರ್ವಾದ ನನಗೆ ಅಷ್ಟೇ ಸಾಕು. ಪಿಕ್ಚರ್ ಗೆಲ್ಲಿ, ಎಲ್ಲರೂ ಖುಷಿಯಾಗಲಿ. ನೀವೆಲ್ಲ ನಮಗೆ ಹೆಲ್ಪ್ ಮಾಡಿದ್ರೆ ಇನ್ನು ಮುಂದೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ಧನ್ಯವಾದಗಳು, ಎಲ್ಲರಿಗೂ ನಮಸ್ಕಾರ.
ಕನಕರಾಜ್ ಅವ್ರು ಯಾವ್ಯಾವ ಸಿನಿಮಾ ಮಾಡಿದಾರೆ ಅದೆಲ್ಲ ಸೂಪರ್ ಹಿಟ್ ಆಗಿದೆ. ನೈನ್ಟೀನ್ ನೈಂಟೀಸ್ ಕೂಡ ಸೂಪರ್ ಹಿಟ್ ಆಗಲಿ ಅಂತ.
ಆಗಲೇ ಬೇಕು, ಖಂಡಿತ ಹಾಗೆ ಆಗುತ್ತೆ. ನಂಬಿಕೆ ನನಗಿದೆ, ನನಗಿದೆ, ನನಗಿದೆ.
ಸೊ ನಿಮ್ಮಂತ ಹಿರಿಯರ ಹಾರೈಕೆ ಹೀಗೆ ಇರಲಿ.
ಆಮೇಲೆ ಜನ ನೋಡೇ ನೋಡಿದ್ರೆ ನಂಬಿಕೆ ಇದೆ. ಈಗ ಒಳ್ಳೆ ಊಟ ಅಂದರೆ ಹುಡ್ಕೊಂಡು ಹೋಗೇ ಹೋಗ್ತೀವಿ ಹೋಟ್ಲಿಗೆ. ಕೆಟ್ಟ ಹೋಟ್ಲು ಹುಡ್ಕೊಂಡು ಹೋಗ್ತೀವಾ? ಹೋಗಲ್ಲ. ಹೇ, ಇದು ಒಳ್ಳೆ ಹೋಟ್ಲು ಬಾರ ಹುಡ್ಕೊಂಡು ಹೋಗೋಣ ಅಂತ ಹೋಗೇ ಹೋಗ್ತೀವಿ ಸ್ವಲ್ಪ. ಅದೇ ಥರ ಚೆನ್ನಾಗಿದೆ, ಜನ ನೋಡೇ ನೋಡ್ತಾರೆ, ಗೆಲ್ಲೇ ಗೆಲ್ತೇವೆ, ನಂಬಿಕೆ ಇದೆ. ನಂಬಿಕೆ ಇರ್ಬೇಕು ಯಾವತ್ತು ಮನುಷ್ಯನಿಗೆ. ತುಂಬ thanks ಅಮ್ಮ, thanks thanks.
Thank you sir, thank you. Real star is real star ಅಂತ ತುಂಬಾ ಖುಷಿ.
ಅಂದ್ರೆ ಆ ಲವ್ ಅಲ್ಲಿ ತೇಲ್ತಾ ಇದಾರೆ ಅನ್ನೋದಕ್ಕೋಸ್ಕರ ಒಂದು ರೋಮಾಂಚನ ಫೀಲ್ ಮಾಡಕ್ಕೆ ಅಂತ ಅಂದ್ರೆ ಅಂದ್ರೆ ಆ ಡ್ರೀಮ್ ಅಲ್ಲಿ ಇದಾರೆ ಅನ್ನೋ ತರ.
ಈಗಂತೂ ಯಾರನ್ನೂ ಕೇರ್ ಮಾಡಲ್ಲ, ಬರೋ ಕಾರ್ ಮೇಲೆ ಹತ್ಬಿಡ್ತಾರೆ.
ಹಾ ಸರ್, ಅಂದ್ರೆ ಆ ಜೋಶಲ್ಲಿ ಇದಾರೆ ಅನ್ನೋ ತರ ಅದು ಅದೆಲ್ಲ ಪ್ಲಾನಿಂಗ್ ಪಾಪ ಎಲ್ಲ master, dance master, fight master ಮತ್ತೆ ಕ್ಯಾಮ್ರಾಮನ್ ಸರ್ ಸೇರಿ ಪ್ಲಾನ್ ಮಾಡಿದ್ದಾರೆ ಸರ್.
ನಾನು ಫೈಟ್ನಲ್ಲಿ ಮೇಲೆ ಹೋಗೋದು ನೋಡಿದೆ, ಸಾಂಗಲ್ಲಿ ಮೇಲೆ ಹೋಗೋದು ಕಷ್ಟ.
ಹೌದು, ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸಾಂಗಲ್ಲೂ ಆಕ್ಷನ್ ಇರುತ್ತೆ ಸರ್.
ಇಲ್ಲ ಆಕ್ಷನ್ ಎಲ್ಲ ಡಿಫ್ರೆಂಟ್ ಆಗಿ ತೋರಿಸಿ.
Imagination is okay.
ಹಾ ಸರ್, ಎಲ್ಲ ಸಾಂಗಲ್ಲೂ ಆಕ್ಷನ್ ಆ್ಯಡ್ ಆಗಿರುತ್ತೆ ಸರ್, ಆ ಥರ ಕಂಪೋಸ್ ಮಾಡ್ತಾ ಇದ್ದಾರೆ.
ನಿಮ್ ಟೀಮ್ ಎಲ್ಲ ಬರೋದಕ್ಕೆ ಹೇಳಿ ಸಿನಿಮಾಗೆ.
ಹಾ ಸರ್,
ಒಂದೊಂದು ಫ್ಯಾಮಿಲಿಯಿಂದ ಐದೈದು ಜನ, ಒಬ್ಬೊಬ್ಬರಿಗೆ ಫೇಸ್ಬುಕ್ ಇನ್ಸ್ಟಾನಲ್ಲಿ ಫಾಲೋವರ್ಸ್ ಇದಾರಲ್ಲ,
ಅವ್ರು ಅವ್ರು ಮಾಡ್ಕೊಂತಾರೆ ಬಿಡೋಣ.
ಹಾ ಖಂಡಿತ ಸರ್.
ಅವರಿಗೆಲ್ಲ ಸಿನಿಮಾ ಬರಕ್ ಹೇಳಿ.
ಹಾ ಸರ್, ಆ ಪ್ರಯತ್ನಗಳು ನಡೀತಾ ಇದೆ ಸರ್.
ಅಲ್ಲ, ಅವ್ರಿಗೆ ಐಡಿಯಾ ಕೊಡ್ಬೇಕಲ್ಲ.
Thank you sir.
Lyrics ಬಗ್ಗೆ, ಲಿರಿಕ್ಸ್ ಚೆನ್ನಾಗಿದೆ, ಲಿರಿಕ್ಸ್ ಬಗ್ಗೆ ಅದೆಲ್ಲ ಹೆಂಗೆ ಇದು ಮಾಡಿದ್ರಿ?
ಆ ಲಿರಿಕ್ಸ್ ಬಂದು ಆ ಮೋಹಿನಿ ಅಂತ ಅವ್ರು ಬರೆದ್ರು ಸ್ಟಾರ್ಟಿಂಗು, ಮೋಹಿನಿ ಅಂತ ಸರ್.
ಯಾರು?
ಅವರು ಅದು ಇವತ್ತು ಬರ್ತಾ ಇದ್ರು, ಅದೇ ಅವರು ಇದಕ್ಕೂ ಅದು ಉಡುಪಿಯಲ್ಲಿದ್ದಾರೆ, ಸ್ವಲ್ಪ ಬರೋಕ್ಕಾಗಲ್ಲ ಅಂತ ಸ್ವಲ್ಪ ಹೇಳಿದಕ್ಕೆ ಇನ್ನೊಬ್ರು ಬಂದು ಅದು ಮೇಲ್ದೆಲ್ಲ ಮಂಜು ಅವ್ರು ಬರೆದಿದ್ದಾರೆ, ಮಂಜು ಮುಸ್ತಾನ್ರ ಅವರು.
ಚೆನ್ನಾಗಿದೆ, ಅದಕ್ಕೆ ಕೇಳ್ತಾರೆ ಹೇಳಿ ಈ ಗೀತೆ ಹೇಗೆ?
ಅದೇ ಅದು ಅದೇ ಅದು ಬರ್ಸಕ್ಕೆ ಕಾರಣ ಮ್ಯೂಸಿಕ್ ಡೈರೆಕ್ಟರ್ ಪ್ಲಾನ್ ಮಾಡೋದು ಏನಂದ್ರೆ ಆ ಲೇಡೀಸ್ ಫೀಲ್ ಅವರು ಅವರೇ ಬರೀ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ನಮ್ಮ ಫ್ರೆಂಡ್ ಒಬ್ರು ಆಂಜಿ ಅಂತಿದ್ರು, ಅವ್ರ ಕಡೆ ಹಿಂಗೆ ಮಾತಾಡಿದಾಗ ಅವರು ಇದು I T ಇದು ಎಚ್ ಎಲ್ ವರ್ಕ್ ಮಾಡ್ತಾ ಇದ್ರು. ಅವ್ರು ಇವ್ರ ನಂಬರ್ ಕೊಟ್ಟು ಇವ್ರೊಬ್ರು ಇದಾರೆ ನೋಡ್ರಿ, ಟ್ರೈ ಮಾಡ್ರಿ ಅಂತ ಹೇಳಿದ್ರು. ಆಮೇಲೆ ಅವ್ರು ಬಂದು ಮಾ ಸರ್ ಅವ್ರು ಡಿಸ್ಕಷನ್ ಮಾಡ್ತಾ ಮಾಡ್ತಾ ಅದು ಈ ಥರ ಲಿರಿಕ್ಸ್ ಆಯಿತು sir.
ಅವರು ಲಿರಿಕ್ಸ್ ಫಸ್ಟ್ ಟೈಮ್ ಬರ್ದಿರೋದಾ ಅಥವಾ ಹಿಂದೆ ಲೇಡಿನ ಅವರು?
First time first time sir ಅವರು ಅವ್ರ ಲೇಡಿ ಆ ಲೇಡಿ ಆ ಫೀಲಿಂಗ್ಸ್ ಚೆನ್ನಾಗಿ ಬಿಲ್ಡ್ ಆಗುತ್ತೆ ಅಂತ ಅವ್ರನ್ನ ಲೇಡೀಸ್ ಕೈಲೇ.
ಹಳೇದು ಒಂದು ರತ್ನಮಾಲಾ ಪ್ರಕಾಶ್ ಹಾಡಿದೆ, ಜ್ಞಾಪಕ ಬಂತು.
ಹಾಂ ಸರ್, Thank you.
ತುಂಬಾ ಚೆನ್ನಾಗಿದೆ. ಅದನ್ನ ಸಂಜು ವೆಡ್ಸ್ ಗೀತಾನ ಯೂಸ್ ಮಾಡಿದ್ದಾರೆ.
ಹಾಂ ಸರ್, ಹಾಂ ಸರ್. ಇಲ್ಲ ಸರ್, ತುಂಬ ಎಫರ್ಟ್ ಹಾಕಿ ತುಂಬ ವರ್ಕ್ ಮಾಡಿದ್ದಾರೆ ಸರ್. ಎಲ್ಲ ನಿಮ್ಮ ಮುಂದೆ ತ- ಇಡ್ತಾ ಇದ್ದೀವಿ. ದಯವಿಟ್ಟು ಸ್ವಲ್ಪ ಜನಕ್ಕೆ ರೀಚ್ ಮಾಡಿಸ್ತಾ ಇದ್ದೀರಾ, ಚೆನ್ನಾಗಿ ಮಾಡಿಸ್ತಾ ಇದ್ದೀರಾ.
ಆರ್ಟ್ ವರ್ಕ್ ಬಗ್ಗೆ, ಆರ್ಟ್ ವರ್ಕ್ ಎಲ್ಲ ಮಾಡಿದ್ದಾರೆ.
ಹಾರ್ಡ್ ವರ್ಕ್ ಎಲ್ಲ ಕನ್ಕಣ ಮಾಡಿದೆ ಸರ್. ಅದು ಕನ್ಕಣಕ್ಕೆ ನಾವು ಜಸ್ಟ್ ಆಲೇಶ್ವರು ಕನ್ಕಣ ಸೇರಿ ಪ್ಲ್ಯಾನ್ ಮಾಡೋದು ಅದನ್ನ. ಆ ಮನೆ ನೋಡಿ ಆಮೇಲೆ ಮುಂದೆ ಎಲ್ಲ ಅದೇನಿದೆ ಬಾವಿ ಎಲ್ಲ ಫುಲ್ ಎಲ್ಲ ಸೆಟ್ಟೇನೆ. ಅದನ್ನ ಇವ್- ಇಬ್ರು ಮಾತಾಡ್ಕೊಂಡು ನಾವು ಜಸ್ಟ್ ಈ ಥರ ಮನೆ ಇರಬೇಕು ಅಂತ ನಾವು ಪ್ಲಾನ್ ಮಾಡಿದ್ರೆ ಮುಂದೆ ಏನೇನು ಎಲ್ಲ ಸ್ಟ್ರಕ್ಚರ್ ಎಲ್ಲ ಅವ್ರಿಬ್ಬರು ಸೇರ್ಕೊಂಡೇ ಮಾಡಿದೆ ಸರ್. ಅವರು ಪ್ಲಾನ್ ಮಾಡಿ ಈ ಥರ. ಆಮೇಲೆ ಕೊರಿಯೋಗ್ರಾಫರ್ ಸರ್ ಸೇರಿ ಜೊತೆ ಸೇರಿದ್ದಾರೆ.
ಮಳೆ ಎಲ್ಲ
ಅವ್ರಿಗೆ ಅವ್ರಿಗೆ ಏನೇನು ಬೇಕು ಅನ್ನೋದೆಲ್ಲ ಹಿಂಗೆ ಮಾಡಿಸ್ಕೊಂಡಿದ್ದಾರೆ ನೀಟಾಗಿ.
ಮಳೆ ಎಲ್ಲ ಕೃತಕ ಮಳೆ.
ಹಾಂ, ಎಲ್ಲ ಕೃತಕ ಮಾಡಿದ್ದಾರೆ. ಅದು ಸ್ವಲ್ಪ ಅಲ್ಲಿ ದಕ್ಷಿಣ ಕನ್ನಡ, ಉತ್ತರ ಕರ್ನಾಟಕ ಮಾಡಿದ್ರಿಂದ ಸ್ವಲ್ಪ ನೀರಿಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆದರೂ ದೇವ್ರದಿಂದ ನೀಟಾಗಿ ಆಯಿತು ಸರ್ ಎಲ್ಲ.
ಏನಂದ್ರೆ ಹಾಡು ಅಷ್ಟೊಂದು ಇಂಪಾಗಿ ಬರ್ತಾ ಇರ್ಬೇಕಾದ್ರೆ ಈ ಮೇಲ್ ವಾಯ್ಸ್ ಬರುತ್ತಲ್ಲ, ಅದು ಸ್ವಲ್ಪ ನಮ್ಗೆ ಡಿಸ್ಟರ್ಬೆನ್ಸ್ ಅಂತ.
ಹಾಂ ಹಾಂ ಸರ್, ಹಾಂ ಹಾಂ ಸರ್. ಅಂದರೆ ಇಬ್ಬರು ಕಂಡಕ್ಟರ್ದಿಂದ.
ಆ ಹುಡುಗಿ ಹಾಡು ಹೇಳ್ತಿರೋದನ್ನೇ ಆನಂದವಾಗಿದೆ.
ಹಾಂ ಸರ್,
ಮಧ್ಯದಲ್ಲಿ ಇದು ಬಂದು ಸ್ವಲ್ಪ
ಹಾಂ ಸರ್. ಅದೇ ಸ್ಕ್ರಿಪ್ಟ್ ಆ ಲೈನಲ್ಲಿ ಕೇಳ್ತೆ ಸರ್ ಅದು.
ಹೀರೋ ಅದರಲ್ಲಿ ಹೀರೋಯಿನ್ ಚೆನ್ನಾಗಿ ಕಾಣಿಸ್ತಾರೆ, ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾರೆ.
ಹಾಂ ಸರ್. ಅದಕ್ಕೆಲ್ಲ ಇವರು ಕ್ಯಾಮ್ರಾಮನ್ ಸರು, ಆಮೇಲೆ ಇದು ಕೊರಿಯೋಗ್ರಾಫರು, ಆಮೇಲೆ ಇವರು ಮೇಕಪ್ ಬಂದು ಪ್ರಕಾಶನ ಅಂತ ಮಾಡಿದ್ರು. ತುಂಬ ಚೆನ್ನಾಗಿ ಫಸ್ಟಿಂದ ಲಾಸ್ಟ್ವರೆಗೂ ತುಂಬ ಚೆನ್ನಾಗಿ ಮಾಡಿಕೊಟ್ರು ಸರ್ ಅವರು. ಅವ್ರ ಟ್ರೈಲರ್ ಬರ್ತಾರೆ
ಇದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಹಾಡು ಸಿನಿಮಾದಲ್ಲಿ?
ಏನ್ ರೀಸನ್ ಏನ ಹಾಡಿದ ರೀಸನ್?
ಸರ್. ಆ ಆ ರೀಸನ್ ಬಂದು ಫಸ್ಟ್ ಟೈಮ್ ಅಂದರೆ ಹೀರೋಗೂ ಹೀರೋಯಿನ್ಗೂ ಒಂದು ಬಾಂಡಿಂಗ್ ಆಗಿರುತ್ತೆ. ಹೀರೋ ಅಂದರೆ ಅವ್ರ ಬಾಯಿಂದನೇ ಕೇಳಿದ್ರೆ ಚೆನ್ನಾಗಿರ್ತಾರೆ, ಒಂದು ಎಫೆಕ್ಟಿವ್ ಅಲ್ಲಿ ಅಂದರೆ ಹೋಗ್ತಾರೆ. ಅದೇ ಸ್ವಲ್ಪ ಹೇಳಿದ್ರೆ ಅದು ಮೇನ್ ಥೀಮ್ ಅದು.
ಅಲ್ಲ, ಬಾಟ್ಲು ಗೀಟ್ಲೆಲ್ಲ ಕೊಟ್ಬಿಟ್ಟಿದ್ದೀರಾ ಅದೆಲ್ಲ?
ಬಾಟ್ಲ್ ಬರ್ತಾವ್ರೆ
ಅಂದರೆ ಆ ಖುಷಿ ಧೈರ್ಯಕ್ಕೋಸ್ಕರ
ಖುಷಿಗೆ ಬೀರ್ ಕುಡಿತಾರ?
ಏ ಎಲ್ಲ
ಎಂಡ ಎಂಡ ಸರ್, ಶೆಂಡಿ ಇಷ್ಟ ಟೈಪಲ್ಲಿ.
ನಂದ
ಆದರೆ ನೈಂಟೀಸ್ ಎಲ್ಲ ಆ ಸ್ಟ್ರಕ್ಚರ್ ಇರಲಿ ಅಂತ ಬಾಟಲ್ಸ್ ಎಲ್ಲ ಬೇಡ ಅಂತ. ಇಲ್ಲ ಇಲ್ಲ ಸರ್, ಅಂದರೆ ಅದೊಂದು ನಮ್ಮೊಂದು ನೇಚರ್ ಕಂಟೆಂಟ್ ಹೇಳುತ್ತೆ ಅಂತ ಅದನ್ನು ಸ್ವಲ್ಪ
ನಾವೆಲ್ಲ ಮಿಡ್ಲಲ್ಲಿ ಬರುತ್ತೆ ಹುಡುಗ
ಆಲ್ಮೋಸ್ಟ್ ಮಿಡ್ಲೆ ಸರ್.
ರಿಜೆಕ್ಟ್ ಆಗ್ಬಿಟ್ಟಿದ್ದಾನೇನೋ ಅಂತ ಅನ್ಕೊಂಡೆ ನಾನು.
ಹಾಂ,
ಬಟ್ ಎಲ್ಲ ಬಾಟ್ಲು ಗಿಟ್ಲೆಲ್ಲ ಇಟ್ಕೊಂಡು ಓಡಾಡ್ತಾನೆ.
ಇಲ್ಲ ಇಲ್ಲ, ಫೀಲಿಂಗ್ಸ್ ಏನಿಲ್ಲ ಸರ್, ಅದು ಹೋಗ್ತಾ ಹೋಗ್ತಾ.
ಏನು ಹೀರೋ ಹೀರೋ ಬೇರೆ ಕ್ಯಾಸ್ಟ್ ಅವನ, ಪೂಜಾರಿ ಕ್ಯಾಸ್ಟ್ ಏನ?
ಹಾಂ, ಕ್ಯಾಸ್ಟ್ ಇದೆ ಸರ್, ಕ್ಯಾಸ್ಟಿಸಮ್ ಇದೆ. ಅಂದರೆ ಅದು ಮೇಜರ್ ಇಂಪ್ಯಾಕ್ಟ್ ಕ್ಯಾಸ್ಟೇ ಆಗಲ್ಲ, ಅದೊಂದು ಕಾರಣ ಆಗುತ್ತೆ ಅದು.
ನಂದ ಸರ್, ಈ ನೈಂಟೀಸ್ ಅಲ್ಲಿ ಇವಾಗಿನ ಲವ್ ಇರಲಿಲ್ಲ, ಸೆಮಿ ಮಾಡರ್ನ್.
ಹಾಂ ಸರ್, ಹಾಂ ಸರ್,
ಲವ್ ಮೊಬೈಲ್ಸ್ ಇರಲಿಲ್ಲ, ಆಗಷ್ಟೇ ಕಲರ್ ಟಿವಿಸ್ ಎಮರ್ಜ್ ಆಗಿತ್ತು.
ಹಾಂ ಹಾಂ
ಆ ಎಲಿಮೆಂಟ್ಸು ಫ್ಲೇವರ್ಗಳಿರುತ್ತಾ ಫಿಲಮ್?
ಹಾಂ ಇರುತ್ತೆ ಸರ್. ಯಾಕಂದ್ರೆ ನಮ್ಮ ಇದ್ರೊಳಗಡೆ ಇದು ಮೊಬೈಲ್ಸ್ ಏನು ಇದಿಲ್ಲ ಸರ್. ಮೊಬೈಲ್ಸ್ ಇವಾಗಿನ ಥರ ಏನು ಕಾಣಿಸಲ್ಲ, ಬರೀ ಲವ್ ಲೆಟರ್ಸು, ಆಮೇಲೆ ಲ್ಯಾಂಡ್ ಲೈನು. ಅಂದರೆ ಆಮೇಲೆ ಒಬ್ಬ ಹುಡುಗಿ ನೋಡೋಕ್ಕಾಗಿ ಅವಾಗೆಲ್ಲ ಹೆಂಗೆ ಭಯ ಬೀಳ್ತಾ ಇದ್ರು, ಹುಡುಗ ಫಸ್ಟು ಏನು ಏನು ರಿಯಾಕ್ಟ್ ಮಾಡ್ತಾ ಇರ್ತಾನೋ ಲವ್ ಬಂದಾದ್ಮೇಲೆ ಅಷ್ಟೇ ಸಾ ಅಂದರೆ ಆ ಹುಡುಗಿ ನೋಡೋಕ್ಕೆ ಅಂತಂದ್ರೆ ಎಷ್ಟೋ ಸೀನ್ಸ್ ತೊಗೊಂತಾನೆ, ನಿನ್ ಮಾತಾಡೋಕ್ಕೆ ಅಂದರೆ ಆ ಹುಡುಗಿ ನೋಡಿದ ತಕ್ಷಣ ನಾವು ಬೀಳೋ ಏನೇನೋ ತುಂಬ ಇದಿರುತ್ತೆ. ಅಂದರೆ ಆವಾಗಿನ ಸೆನ್ಸಿಟಿವ್ ಏನಿತ್ತು ಅದೆಲ್ಲ ಫುಲ್ ಸಿನಿಮಾ ಪೂರ್ತಿ ಇರುತ್ತೆ ಸರ್. ಇವಾಗ ಈ ಥರ ಹೆವಿ ಧೈರ್ಯವಾಗಿ ಎದುರು ಎದುರು ಮಾತಾಡಿ ಆ ಥರ ಇರಲ್ಲ. ಇದ್ರೊಳಗಡೆ ತುಂಬ ಭಯದಿಂದ ಶು ಇದಾಗ ಲವ್ ಇದರಲ್ಲಿ ಇರುತ್ತೆ ಇಬ್ಬರದ್ದು.
ಇವೆಲ್ಲ ಆ ಥರ ಸಿಚುಯೇಷನ್ ನೋಡಿರ್ಬೇಕು ನೀವು.
ಆ ಫ್ರೆಂಡ್ ಸರ್ಕಲ್ ಎಲ್ಲ ನೋಡಿದ್ದೀವಿ ಸರ್,
ಇಲ್ಲ, ಇವರು ನಿಮ್ಮ ಸರ್ಕಲಲ್ಲಿ ಕೇಳ್ತಾ ಇದ್ದಾರೆ, ಫ್ರೆಂಡ್ ಸರ್ಕಲ್ ಅಲ್ಲ.
ಅದೇ
ನಮ್ಮ ಸರ್ಕಲ್ ಆಲ್ಮೋಸ್ಟ್. ಅಂದರೆ ನಾವು ನೋಡಿ ಸಿನಿಮಾ ನೋಡೋ ಟೈಮಲ್ಲಿ ನಮ್ಮ ಜೀವನದಲ್ಲಿ ನಡೆದಿರ್ಬೋದೇನೋ ಅನ್ನೋ ಥರ ತುಂಬ ಸೀನ್ಸ್ ಇರುತ್ತೆ ಸರ್. ಅದು ಅದರಲ್ಲಿ ಅಂದ್ರೆ ಲೈವಲ್ಲಿ ನೋಡ್ದಂಗೆ ಇರುತ್ತೆ ಸರ್. ಅದಕ್ಕೆ ಒಂದು beautiful locations, beautiful B G M, ಆಮೇಲೆ ಬ್ಯೂಟಿಫುಲ್ ಕಾಸ್ಟ್ಯೂಮ್ಸ್ ಎಲ್ಲ ಶಬರ್ ಬಾಯಿ ಅಂದ್ಬಿಟ್ಟು ಅಲ್ಲಿದ್ದಾರೆ. ತುಂಬ ಎಫರ್ಟ್ ಹಾಕಿ ಕಾಸ್ಟ್ಯೂಮ್ ಎಲ್ಲ ಮಾಡ್ಕೊಂಡು ಆವಿ ಸ್ಟ್ರಕ್ಚರೇ ಬೇಕು ಅಂತ ಫುಲ್ ಹಠ ಮಾಡಿ, ಪ್ರೊಡ್ಯೂಸರ್ ಆ ಥರ ಇದ್ರೆ ಇಲ್ಲ ಈ ಥರ ಬೇಕೇ ಬೇಕು ಅಂತೆಲ್ಲ ಇದು ಮಾಡಿ ಎಲ್ಲ ಪ್ರತಿಯೊಬ್ಬ ಟೀಮ್ ಅವ್ರವ್ರ ಜ ಅವ್ರವ್ರ ಕೆಲಸನ ಯಾರು ಸೋಲ್ದಿರ ಯಾರು ತಲೆ ಅಂದ್ರೆ ತಲೆ ಎತ್ಕೊಂಡು ಮಾಡಿದ್ದಾರೆ ಸರ್. ಅಂದ್ರೆ ಪ್ರೊಡ್ಯೂಸರ್ ಹತ್ರ ಕೇಳಿ ಕೇಳಿ ಮಾಡಿಸ್ಕೊಂಡಿದ್ದಾರೆ. ಇಲ್ಲ ಸರ್ ನಾವು ನೋಡಿ ಬೇಕಾದ್ರೆ ಕಣ್ಣು ಸ್ಕ್ರೀನ್ ಮೇಲೆ ನೋಡ್ರಿ ನಿಮ್ಗೆ ಗೊತ್ತಾಗುತ್ತೆ ನಾವೇನು ಕೇಳ್ತಾ ಇದೀವಿ ಅಂತ ಎಲ್ಲ ಹೇಳಿ ಮಾಡಿಸ್ಕೊಂಡಿದ್ದಾರೆ ಸರ್. ಅವ್ರವ್ರ ಜವಾಬ್ದಾರಿ ಅವ್ರವ್ರು ತಗೊಂಡು ಅವ್ರವರೇ ಮಾಡಿದ್ದಾರೆ. ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಫಿಲ್ ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ ಸರ್.
ಹಾಡ್ನಾಗ ಗೊತ್ತಾಗುತ್ತೆ.
ಹಾಂ ಸರ್.
ಡಿ ಸಿ ಮಹಾರಾಜ್ ಈಸಿಯಾಗಿತ್ತ ಚಿತ್ರಾ ಮೇಡಮ್ ಭೇಟಿ ಎಲ್ಲ?
ನಮಸ್ತೆ ಸರ್, ಎಲ್ರಿಗೂ ನಮಸ್ಕಾರ. ಆ ಕರ್ಕಶ ವಾಯ್ಸ್ ನಂದೇ ಸರ್, ಮಧ್ಯದಲ್ಲಿ ಬಂದಿದ್ದು. ಆ್ಯಕ್ಚುಲಿ ಈ ಸಾಂಗ್ ಕಾನ್ಸೆಪ್ಟ್ ಬಂದು ಬ್ಯೂಟಿ ಅಂಡ್ the beast ಅನ್ನೋ ಥರ ಪ್ಲಾನ್ ಮಾಡಿದ್ವಿ. ಒಂದಷ್ಟು ಮೆಲೋಡಿ ಬರಬೇಕು, ಹೀರೋ ಬಂದಿದ ತಕ್ಷಣ ಸ್ವಲ್ಪ ರ್ಯಾಶ್ ಆಗಿ ಸ್ಟ್ರಾಂಗ್ ಆಗಿರಬೇಕು ಅಂತ.
ಅವಾಗೆಲ್ಲ ರ್ಯಾಶ್ ಇರ್ಲಿಲ್ಲ ಈ ಹುಡುಗರು.
ಅದಕ್ಕೋಸ್ಕರ ಸರಿ, ಎಸ್, ಚಿತ್ರ ಮೇಡಮ್ ಮೀಟ್ ಮಾಡಿದ್ದು ಆ್ಯಕ್ಚುಲಿ ತುಂಬ ಸ್ಪೆಷಲ್ ಮೂಮೆಂಟ್ ಅಂತ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಫೀವರ್ ಬರೀತು. ಇದು ಇದೇ ಥರ ಫುಲ್ ಕಾಫ್ ಮಾಡ್ತಾ ಇದ್ರು ಮೇಡಮ್,
ಯಾವಾಗ ಮೀಟ್ ಮಾಡಿದ್ರೆ?
ಫುಲ್ ಕೆಮ್ಮು ಅವ್ರಿಗೆ.
ಯಾವಾಗ ಮೀಟ್ ಮಾಡಿ, ಯಾವ ತಿಂಗಳಲ್ಲಿ ಮೀಟ್?
ಇದೊಂದು ಜಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಇರುತ್ತೆ sir, one and half year ಇರುತ್ತೆ ಸರ್. ಹಾಂ, ಡಿಸೆಂಬರ್ ಮುಂಚೆ last August sir, previous August. ಆ ಟೈಮಲ್ಲಿ ಆಲ್ಮೋಸ್ಟ್ ಒಂದು ತ್ರೀ ಅವರ್ ಹಾಡು ಕೊಟ್ಟರು ಸರ್.
ಅದಕ್ಕೆ ಟ್ರ್ಯಾಕ್ ಯಾರು ಹಾಡಿದ್ರು?
ಟ್ರ್ಯಾಕ್ ನಾನೇ ಹಾಡಿದ್ದೆ. ಎಸ್, ಟ್ರ್ಯಾಕ್ ನಾನೇ ಹಾಡಿದ್ದೆ. ಈ ಸಾಂಗ್ ಕಂಪೋಸ್ ಮಾಡುವಾಗ ಇನ್ನೂ ಸ್ವಲ್ಪ ಮಜಾ ಇತ್ತು. ಯಾಕಂದರೆ ಇವಾಗ ನೀವು ಹೇಳಿದ್ರಿ ಕೇಳಿದ್ರಿ ಅಲ್ವಾ, ಆ ರ್ಯಾಶ್ ಪರ್ಸ್ಪೆಕ್ಟಿವ್ ಅಲ್ವಾ, ಅದು ಅವಾಗ ಇರಲೇ ಇರಲಿಲ್ಲ, ಇರಲೇ ಇಲ್ಲ. ಫುಲ್ ಸಾಫ್ಟ್ ಆಗಿತ್ತು ಸಾಂಗ್. ಮತ್ತೆ ಅರುಣ್ ಸರ್ ಎಲ್ಲಿದ್ದಾರೆ ಅಲ್ಲಿ, ಹೀರೋ ಸರ್, ಅವರು ಫ್ರೇಮ್ ಒಳಗಡೆ ಬಂದ ಮೇಲೆ ನಮ್ಗೆ ಪ್ಲಾನ್ ಬಂತು, ಸರಿ ಓಕೆ ಇನ್ನೂ ಸ್ಟ್ರಾಂಗ್ ಮಾಡೋಣ ಇನ್ನೂ ಸ್ಟ್ರಾಂಗ್ ಮಾಡೋಣ ಅಂತ ಹೋಗ್ಬಿಟ್ಟು ಆ ಒಂದು ರ್ಯಾಶ್ ಸ್ಟ್ರಕ್ಚರ್ ಒಂದು ಫಾರ್ಮ್ ಆಯಿತು ಸರ್.
ನೀವೇನಾದ್ರು ಬರೋಣ ಸಾಂಗ್ ಪೆಲ್ಲಿ ಪಂದಿರಿನಲ್ಲಿ ಇರ್ತದೆ. ರಾಘವೇಂದ್ರ ಅವ್ರ
Yes sir.
ಅದೇ ಅದೇ ಅನ್ಕೊಂಡಿನಿ ಸೆಂಟರ್ನಲ್ಲಿ ಬಂದು.
Sorry sir, director recommendation sir.
Hero hero character ಬಂದು ಆ ಥರ ಹೋಗ್ತಾರೆ.
Yes,
ಅದು ಇಬ್ಬರಿಗೂ ಡೆಡ್ ಆಪೋಸಿಟ್ ಇರುತ್ತೆ.
ಸಾಟ್ ಅವರ ಕಂಪ್ಲೀಟ್.
ಈ ಸಿನಿಮಾ ಬಿ ಜಿ ಎಂ ನೋಡಿದ್ರು ಕಾಂಟ್ರಾಸ್ಟೇ ಇರುತ್ತೆ. ಎಲ್ಲ ಮೀಡಿಯಾ ಮಿತ್ರರಿಗೂ ಸ್ವಾಗತ, ನಮಸ್ಕಾರ. ನಾವು ಮೊನ್ನೆ ಎಲ್ಲ ಕಾನ್ಸೆಪ್ಟ್ ಬಗ್ಗೆ ಫುಲ್ ಹೇಳಿದ್ದೀವಿ. ಇವತ್ತು ನಾನು ಜಾಸ್ತಿ ಮಾತಾಡೋದಕ್ಕಿಂತ ಇವತ್ತು ಹೀರೋಗಳೆಲ್ಲ ಸರ್ ಸರ್ ಇವರು ಅವ್ರು ಮಾತಾಡೋದು ಚೆನ್ನಾಗಿರುತ್ತೆ ಸಾಂಗ್ ಬಗ್ಗೆ. ನಾವು ಪ್ರತಿಯೊಂದು ಕಂಟೆಂಟು ನಿಮ್ಮ ಮುಂದೆ ತಂದಿಡ್ತಾ ಇದ್ದೀವಿ. ದಯವಿಟ್ಟು ಜನಗಳ ಮಧ್ಯೆ ನಾವು ನಮಗೆ ಜನಗಳ ಮಧ್ಯೆ ನೀವು ಗ್ಯಾಪ್ ಇರೋದ್ರಿಂದ ನೀವು ಅದನ್ನ ಫಿಲಪ್ ಮಾಡಬೇಕು ಅಂತ ನಿಮ್ಮ ಹತ್ರ ಬೇಡ್ಕೋತಾ ಇದ್ದೀವಿ. ನನ್ನ ನಾನು ಮಾತಾಡೋದಕ್ಕಿಂತ ಜಾಸ್ತಿ ಇವತ್ತು ಇವರು ಮ್ಯೂಸಿಕ್ ಡೈರೆಕ್ಟರ್ ಮಾತಾಡಬೇಕು, ಯಾಕಂದರೆ ಅವ್ರ ದಿನ ಇದು, ಅದಕ್ಕೋಸ್ಕರ ಅವ್ರು.
ನಿರ್ದೇಶಕರೇ,
ಎಲ್ರಿಗೂ ನಮಸ್ಕಾರ. ಇದು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಒಂದ್ಸತಿ.
ಅಲ್ಲ, ಯೂನಿಟಿ ಬಹಳ ಚೆನ್ನಾಗಿದೆ ಆಯ್ತಾ?
ಹಾಂ ಸರ್, thank you sir. ಹಾಂ ಸರ್, thank you sir.
ನೀವು ಫಸ್ಟ್ ಡೇ ಇಂದ ಶೂಟಿಂಗ್ ಮಾಡೋದಲ್ಲ, ಎಷ್ಟು ಮೆಂಬರ್ಸ್ ಇರ್ತೀರ ಪರ್ ಹೆಡ್ ಫ್ಯಾಮಿಲಿ ಐದೈದು ಜನ ಸಿನಿಮಾ ಬರೋದಕ್ಕೆ ಒಂದು ಫಸ್ಟ್ ಫ್ಯೂ ಡೇಸ್ ಏನಾದ್ರು ಪ್ಲಾನ್ ಮಾಡ್ಕೋಬೇಕು.
ಹಾಂ ಸರ್, ಹಾಂ ಸರ್, ಹಾಂ ಹಾಂ ಸರ್,
ಥಿಯೇಟರ್ ತುಂಬಬೇಕ್ರಿ. ಇವಾಗ ಅರವತ್ತೆಪ್ಪತ್ತು ಜನ ಮಿನಿಮಮ್ ಇರಬೇಕು ಒಂದು ಮಾಲಲ್ಲಿ ಅಂತ.
ಖಂಡಿತ ಖಂಡಿತ ಸರ್, ಹೌದು.
ನಾವೆಲ್ಲ ನಿನ್ನೆ ಎಲ್ಲ ಸಿನಿಮಾ ನೋಡಿದ್ವಿ, ಇವರಂತೂ ಒಬ್ಬರೇ ಒಬ್ಬರು ಆಡಿಯನ್ಸ್.
ಹಾಂ ಸರ್,
ನಾನು ಇನ್ನೊಬ್ರು ಚೇತನ್ ಅಂತ ಇನ್ನೊಬ್ರು, ಅದು ಇನ್ನೊಂದು ಸಿನಿಮಾ.
ಹಾಂ
ಸೊ ನೀವೇನ್ ಪ್ಲಾನ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಫಸ್ಟ್ ಫ್ಯೂ ಡೇಸ್ ಒಂದು ಅರವತ್ತೆಪ್ಪತ್ತು ಜನ ಒಂದೊಂದು ಶೋಗೆ ನಿಮ್ಮ ಟೀಮ್ನವರೇ ಬರೋ ಹಂಗೆ ಮಾಡ್ಕೊಳ್ರಿ ವ್ಯವಸ್ಥೆ.
ಹೌದು, ಹಾಂ ಸರ್.
ಅವಾಗ.
ಮಾಧ್ಯಮ ಮಿತ್ರರಿಗೆ, ಬಂದಿರೋ ಎಲ್ಲ ಫ್ರೆಂಡ್ಸ್ ಮತ್ತು ನನ್ನ ಟೀಮ್ ಮೆಂಬರ್ಸ್ಗೆ ಎಲ್ರಿಗೂ ಸ್ವಾಗತ. ಬಂದಿದ ತಕ್ಷಣ ಇವತ್ತು ಕೇಳಿದ್ರು, ಯಾರೋ ಇವತ್ತೇನೋ ಪೂಜೆ ಮಾಡಕ್ಕೆ ಬಂದೆ ಪುರೋಹಿತರು ಅಂದ್ಕೊಂಡ್ರು. ಅಲ್ಲಿ ಕಾಫಿ ಕುಡಿಯೋಕ್ಕೆ ಹೋದೆ. ಆವಾಗ ನಮ್ಮ ಸರ್ ಹೇಳಿದ್ರೆ, ಅವ್ರು ಪುರೋಹಿತರಲ್ಲಪ್ಪ, ಕಾಫಿ ಕೊಡೋರು ಪ್ರೊಡ್ಯೂಸರ್ ಅಂತ. ಸೊ ಈ ಸಿನಿಮಾ ಲಾಸ್ಟ್ ಟೈಮ್ ಹೇಳಿದಂಗೆ ನಾನು ಹೀರೋಯಿನ್ ತಂದೆಯ ಪಾತ್ರ ಮಾಡಿದ್ದೀನಿ. ಆ, ಈ ಎಂಟೈರ್ ಮೂವಿಯಲ್ಲಿ ನಂದೇ ಲೀಸ್ಟ್ ಕಾಸ್ಟ್ಯೂಮ್ ಖರ್ಚು ಅನ್ಸುತ್ತೆ. ಫುಲ್ ಸಿನಿಮಾ ಅಲ್ಲಿ ಶಲ್ಯ ಪಂಚೆಯಲ್ಲೇ ಇರ್ತೀನಿ. ಸೊ ಈ ಸಾಂಗಲ್ಲಿ ನಂದು ಎಂಟ್ರಿ ಇದೆ ಲಾಸ್ಟಲ್ಲಿ ನೀವು ನೋಡಿರ್ಬೋದು. ಸೊ ಆದ್ರಿಂದ ಇದೇ ಅಟೈರಲ್ಲಿ ಬರೋಣ ಅಂತ ಡಿಸೈಡ್ ಮಾಡಿದ್ವಿ. ಲಾಸ್ಟ್ ಟೈಮ್ ಎಲ್ಲ ಹೇಳಿದ್ದೀನಿ, ನಮ್ಮ ಈ ಟೀಮು ತುಂಬ ಪ್ರಯತ್ನ ಪಟ್ಟು we have given a good movie. So generally ಎರಡು ಥರ ಮೂವಿ ಮಾಡ್ತಾರಂತೆ, ನಾನು ಕೇಳಿದ್ದೆ. ಒಂದು ರೇಷನ್ಗೋಸ್ಕರ, ಒಂದು ಪ್ಯಾಷನ್ಗೋಸ್ಕರ ಅಂತ. ನಾವು ಮಾಡೋದು ಪ್ಯಾಷನ್ಗೋಸ್ಕರ ಮಾಡಿರೋದು. Everybody are passionate. ನೋಡ್ಬೋದು, ಎವ್ ಪ್ರತಿಯೊಂದು ಪಾತ್ರದಲ್ಲಿ we are given prominence. ಆಮೇಲೆ ಕಣ್ ಎಂಟೈರ್ ಟೀಮಲ್ಲಿ ಪ್ರತಿಯೊಂದು ಪಾತ್ರಕ್ಕೂ they are given importance. ಅದೊಂದು ಆ, ಪ್ರಮುಖ ಪಾಯಿಂಟ್ ಇದರಲ್ಲಿ. ಸೊ ಎಲ್ಲರಲ್ಲೂ ರಿಕ್ವೆಸ್ಟ್ ಏನಂದರೆ, ಮೂವಿ ನೋಡಿ, please promote us, and hundred percent we are confident, ಖಂಡಿತ ಇದೊಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ ಅಂತ ನಮ್ಮ ನಂಬಿಕೆ. ನಮ್ಮ ಟೀಮ್ದು ಅದೇ ವಿಶಸ್ಗಳು. Thank you.
Okay. Any?